ಹೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಜನರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಿದೆ. ಹೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಜನರ ಪರದಾಟ, ಜನರ ಸಮಸ್ಯೆಗಳನ್ನ ಬಗೆಹರಿಸಿದ ರೈತ ಮುಖಂಡರು. ಗಡವೀರ ನಗರಕ್ಕೆ ವಿದ್ಯುತ್ ಪೂರೈಸದೆ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ತೋರಿದ್ದಾರೆ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಬರಗಾಂವ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮ ಗಡವೀರ ನಗರದಲ್ಲಿ ಸುಮಾರು ನಲವತ್ತು ಕುಟುಂಬಗಳು ವಾಸವನ್ನ ಮಾಡ್ತಾ ಇವೆ. ಕಳೆದ ಹದಿನೈದು ದಿನಗಳಿಂದ ಹೆಸ್ಕಾಂ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ, ವಿದ್ಯುತ್ ಪೂರೈಸದೆ. ವಿದ್ಯುತ್ ಇಲ್ಲದ ಕಾರಣ ಶಾಲಾ ಕಾಲೇಜು ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕೂಡ ತೊಂದರೆ ಆಗ್ತಿದೆ. ಕುಡಿಯುವ ನೀರು ಇಲ್ಲದೆ ದಿನನಿತ್ಯ ಪರದಾಡುವಂತಹ ಪರಿಸ್ಥಿತಿ ಇಲ್ಲಿನ ಜನರಿಗೆ ನಿರ್ಮಾಣವಾಗಿದೆ. ಅನಿಲ ಗುರವ ಎಂಬ ವ್ಯಕ್ತಿ ಅಧಿಕಾರಿಗಳ ಹೆಸರೇಳಿ ಸರಿಪಡಿಸ್ತೀನಿ ಅಂತ ಹಣ ಪಡೆದ ಆರೋಪ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಅಧಿಕಾರಿಗಳನ್ನ ರೈತ ಮುಖಂಡರು ತರಾಟೆಗೆ ತೆಗೆದುಕೊಂಡಿರುವಂತದ್ದು. ಹಣ ಪಡೆದ ವ್ಯಕ್ತಿಯ ಮೇಲೆ ದೂರು ದಾಖಲಿಸಬೇಕು ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಇನ್ನು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಬರಗಾಂವ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಗಡವೀರ ನಗರದಲ್ಲಿ ಹೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯ ಬಹಳಷ್ಟು ಕಾಣ್ತಾ ಇರುವಂತದ್ದು. ಈ ಗ್ರಾಮದಲ್ಲಿ ಅಥವಾ ಈ ನಗರದಲ್ಲಿ ಸುಮಾರು ನಲವತ್ತು ಕುಟುಂಬಗಳು ವಾಸವನ್ನ ಮಾಡ್ತಾ ಇದೆ. ಕಳೆದ ಹದಿನೈದು ದಿನಗಳಿಂದ ಈ ನಗರಕ್ಕೆ ಸರಿಯಾಗಿ ಆ ನೀರಿನ ವ್ಯವ ಅಂದ್ರೆ ವಿದ್ಯುತ್ ವ್ಯವಸ್ಥೆ ಇಲ್ಲ. ವಿದ್ಯುತ್ ವ್ಯವಸ್ಥೆ ಇಲ್ಲದ ಕಾರಣ ನೀರಿಗೂ ಕೂಡ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇಲ್ಲಿ ಸರಿಯಾಗಿಲ್ಲ. ಒಂದು ರೀತಿ ಕುಂಟು ನೆಪವನ್ನ ಹೇಳುವ ಮುಖಾಂತರ ಅಧಿಕಾರಿಗಳು ಇಲ್ಲಿ ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇರುವಂತದ್ದು. ವಿದ್ಯುತ್ ಇಲ್ಲದ ಕಾರಣ ಶಾಲಾ ಕಾಲೇಜು ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕೂಡ ಬಹಳಷ್ಟು ತೊಂದರೆ ಆಗ್ತಿದೆ. ಕುಡಿಯುವ ನೀರು ಇಲ್ಲದೆ ದಿನನಿತ್ಯ ಜನರು ಪರದಾಡುವಂತ ಪರಿಸ್ಥಿತಿ ಕೂಡ ಇಲ್ಲಿ ನಿರ್ಮಾಣವಾಗಿರುವಂತದ್ದು. ಅಷ್ಟೇ ಅಲ್ಲದೆ ಅನಿಲ ಗುರವ ಎಂಬ ವ್ಯಕ್ತಿ, ಒಬ್ಬ ಖಾಸಗಿ ವ್ಯಕ್ತಿ, ಅಧಿಕಾರಿಗಳ ಹೆಸರನ್ನ ಹೇಳಿ ಸರಿಪಡಿಸಲು ಹಣ ಪಡೆದಿರುವಂತಹ ಆರೋಪವನ್ನು ಕೂಡ ಮಾಡ್ತಾ ಇರುವಂತದ್ದು. ಜೊತೆಗೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಬೇಸತ್ತಂತಹ ಸಾರ್ವಜನಿಕರು ನೇಗಿಲು ಯೋಗಿ ರೈತ ಸಂಘದ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಅವರನ್ನ ಸಂಪರ್ಕಿಸಿದ್ದಾರೆ, ಸಹಾಯ ಕೇಳಿದ್ದಾರೆ. ಈ ಸಂದರ್ಭದಲ್ಲಿ ರವಿ ರವಿ ಪಾಟೀಲ್ ರವರು ತಮ್ಮ ಕಾರ್ಯಕರ್ತರೊಂದಿಗೆ ಸ್ಥಳಕ್ಕಾಗಮಿಸಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಧಿಕಾರಿಗಳನ್ನ ಸ್ಥಳಕ್ಕೆ ಕರೆಹಿಸಿ ಸಮಸ್ಯೆ ಬಗೆಹರಿಸಿದ್ದು ಹಣ ಪಡೆದ ವ್ಯಕ್ತಿಯ ಮೇಲೆ ದೂರು ದಾಖಲಿಸಬೇಕು ಅಂತ ಎಚ್ಚರಿಕೆಯನ್ನ ಕೂಡ ಕೊಟ್ಟಿರುವಂತದ್ದು. ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಏನು ಆ ವಿದ್ಯುತ್ ಸಮಸ್ಯೆ ಇತ್ತು, ಇದಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ ಆ ಆ ಗ್ರಾಮಸ್ಥರು ಎಲ್ಲರೂ ಕೂಡ ಆ ರವಿ ಪಾಟೀಲ್ ರವರನ್ನ ಭೇಟಿ ಆಗ್ತಾರೆ. ಭೇಟಿಯಾಗಿ ಏನ್ ಸಮಸ್ಯೆಗಳಿದೆ ಅದನ್ನ ಅವ್ರ ಮುಂದೆ ಹೇಳ್ತಾರೆ. ಈ ಸಂದರ್ಭದಲ್ಲಿ ಅವರು ಅಧಿಕಾರಿಗೆ ಆ.
ಅಧಿಕಾರಿಯನ್ನ ಕರೆಸಿ ಕರೆ ಮಾಡಿ ಮಾತನಾಡಿ ಸಮಸ್ಯೆ ಬಗೆಹರಿಸುವಂತೆ ತರಾಟೆಗೆ ತೆಗೆದುಕೊಳ್ತಾರೆ. ಜೊತೆಗೆ ಯಾರು ಆ ಖಾಸಗಿ ವ್ಯಕ್ತಿ ಹಣವನ್ನ ಪಡೆದಿದ್ದಾರೆ ಅವರ ವಿರುದ್ಧ ಕೂಡ ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ.
ಫಾಲ್ಟ್ ಆಗೈತಿ, ಫಾಲ್ಟ್ ಐತಿ, ಡಿವಲ್ ಹೋಗಿದ್ದಾವ. ಅದಕ್ಕೆ ಬಂದು ಚೆಕ್ ಮಾಡಿ ಹಾಕೋಬೇಕು.
ಸರ್, ಹದಿನೈದು ದಿವಸಗಟ್ಟಲೆ ಪ್ಲಾಟ್ ಐತ್ರಿ. ಹಂಗಲ್ಲ ಸಾಹೇಬ್ರ, ದಿವಾಲ್ ಹೋದ್ರು ಇವ್ರು ಬಂದು ಹೇಳ್ತಾನ ನಾವು ಲೈಮನ್ ಇವ್ರಿಗೆ ಇವತ್ತು ಪಾರ್ಟ್ ಐತಿ, ಲೈನ್ ಬರೋಂಗಿಲ್ಲ ಅಂತ ಹೇಳ್ಕಾರ ಇವ್ರ. ಇವ್ರು ಯಾವ ಆಧಾರ ಮೇಲೆ ಹೇಳ್ರಿ ನನಗೆ ಅದನ್ನ ಸ್ಪಷ್ಟೀಕರಣ ಪಡಿಸ್ರಿ. ಈಗ ಇಲ್ಲಿ ನೀವು ಟಿ ಸಿ ನೋಡ್ರಿ, ಹಾಂ ದಿವಾಲ್ ಹೋಗ್ಯಾವ ಹದಿನೈದು ದಿವ್ಸ ಗಂಟ್ಲೆ ಏನು ಮಾಡ್ರಿ? ಹಾಂ, ಮತ್ತೀಗ ಲೈಮನ್ ಏರಿಯಾ ಲೈಮನ್ ಏನು ಮಾಡಿದ್ರು?
ಚಲೋ.
ಹಾಂ,
ಇಲ್ಲ, ಒಂದು ಎರಡು ಹೋಗ್ಯಾವ. ಎರಡು ಡಿವಲ್ ಹೋಗ್ಯಾವ, ಅದ್ರ ಒಂದ್ ಪೀಸ್. ಒಂದಿದ್ರೂ ಅದಕ್ಕೆ ಆಗಂಗಿಲ್ಲ, ಆಗಂಗಿಲ್ಲ. ಈಗ ಅವ್ರು ಹುಡುಗಾಗತ್ತ.
ಅಲ್ರಿ, ಹದಿನೈದು ದಿವ್ಸ ಗಂಟ್ಲೆ ಹುಡ್ಕಾಡ್ರಿ ಏನ್ ಹೇಳಿ ಇಲ್ಲಿ ಬಂದ್ ಬಂದ ಆಗಬ್ರಿ ಇಲ್ಲಿ ಮನಿಗೆ ಬಂದು ಹೇಳಿ ಹೋಗ್ತಾರ.
ಎರಡು ಸಲ ತುಂಬಿದ್ರಿ ಎಲ್ಲ ಒಂದು ತೆಗೆದು ತಗೊಂಡ್ ಹೋಗಿದ್ರಿ, ಮತ್ತೆ ಬ್ಯಾರೆ ತಂದು ಹಾಕಿದ್ರಿ.
ಈ ಟಿ ಸಿ ಕಡೆ ಯಾಕೆ ಲೈಮನ್ರು ಬಂದಿಲ್ಲ? ಟಿ ಸಿ ಕಡೆ ಬರೋ ಕೆಲಸ, ಮನೆಗಳಿಗೆ ಬರೋ ಕೆಲಸ ಅವ್ರದ್ದು.
ಬಂದ್ ಹೋಗ್ಯಾವ, ಬರ್ಲಿ ಬರ್ತಾರೆ.
ಅದ್ರಾಗಿಂದ ಮತ್ತೆ ಒಂದು ಹೋಗಿದ್ರೆ ಅದು ಒಂದು ಎರಡು ಸಲ
ಇವಾಗ ಕಂಪ್ಲೇಂಟ್ ಕೊಟ್ರ
ಕಂಪ್ಲೇಂಟ್ ಕೊಟ್ರ
ಹಾಕಿದ್ರಿ.
ಅಂದ್ಮೇಲೆ ಅವ್ರ ಮನೆಗೆ ಹೋಗಿ ಕೇಳ್ಬೇಕು ಸರ್, ಆಮೇಲೆ ಇಲ್ಲಿ ಬಂದು ನೋಡ್ಬೇಕು ಫಸ್ಟ್.
ಹಾಂ ಹಾಂ
ಇಲ್ಲಿ ಫಸ್ಟ್ ಅವ್ರ ಮನೆಗೆ ಹೋಗ್ಬೇಕು, ಆಮೇಲೆ ಇಲ್ಲಿ ಬಂದು ನೋಡ್ಬೇಕು.
ಹಾಂ ಇದನ್ನ ಕೇಳ ಬರ್ರಿ.
ಈಗ ಕಂಪ್ಲೇಂಟ್ ನೀವು ಕೊಟ್ರೆ ಅಂದ್ರೆ
ಇವ್ರಿಗೆ ಫೋನ್ ಹಚ್ಚಾರ ಸಾಹೇಬ್ರಿಗೆ ಜನ, ಇವ್ರು ಹೇಳ್ತಂದ್ರ ನಿಮ್ಗೆ ಹಚ್ಚಾರ್ರಿ.
ಯಾರು ಮಾತಾಡಿಲ್ರಿ?
ಏ ಹಿರಿಯರ್ ಹಚ್ಚಾರ್ರಿ, ಹಚ್ಚಾರ ಹಚ್ಚಾರ.
ಇಲ್ಲ ಇಲ್ಲ.
आज रविवार आहे, उद्या शनिवार आहे, हेच सांगत राहिला येतो.
ಹಾ ನೋಡ್ರಿ ಗಪ್ಪ, ಈ ಖಾನಾಪುರದಿಂದ ಎಷ್ಟು ಕಿಲೋಮೀಟರ್ ಐತ್ರಿ ಇದ?
जावेद एक नंबरचा लबाडा माणूस आहे हा? आणि तुम्हा तुमचा नंबर नाहीये, मला काय तुमची परिचय नाही सर सांगायचं तरी, नाही तर मी फोन केलो असतो.
ಎಲ್ಲ ಕೂಡಿ ಖಾನಾಪುರ ಬಡ್ಡ್ಯಾಗ ಊರಿದ
आणि हा.
ಅವ್ರು ಇವ್ರು ಮಾತಾಡೋದಕ್ಕೆ ಜಾವೇದ್ನವ್ರು.
किती वेळा बोलायचं जावेदला? ते सेक्शन ऑफिसर त्यांना कसं अंडरमध्ये ठेवायचं माहित नाही. हा? एवढी चार दहा घरं आहे ते. हा? आता तो मला काय सांगितलं माहित आहे जावेद, तिथं पारिश्वर कत्रीला त्या हॉटेलकडे एक टीशी बाद झाले, ती टीशी इकडे घालतो आणि ही टीशी घेऊन जातो म्हणून सांगितलं पहिल्या दिवशी. दुसऱ्या दिवशी काय सांगितलं, बेळगावनं हाणलंय आणि चार्जिंगला लावलंय. मग चार्जिंगला लावल्या म्हटल्यानंतर ठीक आहे लावा चार्जिंगला. काल सगळे मीटरचे फ्यूज काढला आमच्या सगळ्या, ठीक आहे. आणि आता काय म्हणताय म्हणाले माहिती आता लाईट येत नाही, तुम्ही काय हे बोलायचं?
ಸರ್. ಅವರು ಏನ್ ಮಾಡ್ಬೇಕಲ್ಲ ಪರೀಕ್ಷೆ ಎಲ್ಲ ಮಾಡಿದವ. ಯಪ್ಪ ಯಪ್ಪ ಬಾಯ್ಲಿ,
ಏ ಏನಾಗಿತ್ತು?
सर सर.
ನಿನಗ ನಮ್ಮ ಜನರ ಸಂಬಂಧ, ಬಡವ್ರ ಸಂಬಂಧ ಆತು, ಎಲ್ಲ ವರ್ಗದ ಜನರ ಕಾಲು ಮುಗಿ ಅಂದ್ರು ಮುಗಿತಾನ. ಒಂದ್ ಮಾತು ತಿಳ್ಕೊ, ದೇವ್ರ ನಿನಗ ಅನ್ನ ಕೊಟ್ಟಾನ, ಒಂದ್ ಯಾವುದೋ ಹುದ್ದೆ ಇರ್ಲಿ, ಹ್ಞೂ ನಿಮ್ಮ ಮ್ಯಾಲ ಒಂದು ಹೈಯರ್ ಆಫೀಸರ್ ಇರ್ತಾರ. ನಿನ್ನ ಏರಿಯಾದಾಗ ಏನ್ ಆಕತಿ, ಎಲ್ಲಿ ಹೋಗ್ಬೇಕು, ಮಾಡ್ಕ್ಯಾರ ಕೆಲಸ ಮಾಡಾಕ ನಿಮ್ಗೆ ಆದ್ರ ಮಾಡ್ರೆ. ಯಾಕಂದ್ರ ರಾಜ್ಯದ ತೆರಿಗೆ ಹಣದ ಪಗಾರ ತಗೋತೀರಿ ನೀವು, ಟ್ಯಾಕ್ಸ್ ಕಟ್ತೇವ್ ನಾವು ಪ್ರತಿಯೊಂದು ಪ್ರಜೆಗಳ. ಯಾಕೆ ಮಾಡತ್ತೀರಿ ಮಾಡತ್ತಾರ ಅವರು, ನೀವ್ ಯಾಕೆ ನಿಮ್ಮ ಮನೆ ಹತ್ರ ಕೊಡತ್ತೀರಿ ಅಂತ ಕೇಳೋರ್ನ. ಹಾಂ, ಒಟ್ಟು ಮಾಡಿ ಕೆಲಸ ಮಾಡ್ಬೇಕ್ರಿ ನನಗೆ.
ಮಾಡೋಣ
ಅವ್ ನೆಮ್ಮದಿಂತ್ರ ಉಸಿರು ಬಿಡ್ಬೇಕು ಇಲ್ಲಿ ಮನ್ಯಾಗ ಅಷ್ಟ.
ಬರ್ರಿ ಕಸಿ ಟಿ ಸಿ ಕಡೆ ನೋಡ್ರಿ ನೋಡೋಣ.
ಬರ್ರಿ ಸರ್.
ಯಾಕೆ ಎಲ್ಲ ಕಿಶಿರ ಕುಟೆ ಹುಟ್ಟಿ.
ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಶಶಿಕಾಂತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಶಿಕಾಂತ್, ಈಗ ಹೆಸ್ಕಾಂ ಅಧಿಕಾರಿಗಳು ಬಹಳಷ್ಟು ನಿರ್ಲಕ್ಷ್ಯವನ್ನ ವಹಿಸಿ ಗ್ರಾಮಕ್ಕೆ ಕಳೆದ ಹದಿನೈದು ದಿನಗಳಿಂದ ಕೂಡ ವಿದ್ಯುತ್ ಅನ್ನ ಸರಿಯಾಗಿ ಪೂರೈಸಿಲ್ಲ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ರೈತ ಮುಖಂಡರೆಲ್ಲರೂ ಭೇಟಿ ಕೊಟ್ಟು ಅದನ್ನ ಪರಿಹರಿಸುವಂತ ಕೆಲಸ ಮಾಡಿದ್ದಾರೆ. ಅಧಿಕಾರಿಗಳಿಗೆ ಇವ್ರು ಏನ್ ಹೇಳಿದ್ದಾರೆ ಅಂತ?
ಆ ಇದು ಖಾನಾಪುರ್ ಪಟ್ಟಣದಿಂದ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಅಷ್ಟೇ ದೂರ ಇರುದು ಸಿಟಿಗೆ ಹತ್ಕೊಂಡೆ. ಇದೊಂದು ಗಡ್ವೀರ್ ನಗರ ಅಂತೇಳಿ ಒಂದು ಹೊಸದಾಗಿ ನಿರ್ಮಾಣದಂತ ಒಂದು ಗ್ರಾಮ. ಇಲ್ಲಿ ಪಂಚಾಯತಿಯಿಂದ ಕೂಡ ಯಾವುದೇ ರೀತಿ ಅವರಿಗೆ ಸಹಕಾರ ಇಲ್ಲ. ಅಂದ್ರೆ ನೀರು ನಲ್ಲಿ ಇರ್ಬೋದು, ಇನ್ನಿತರೆ ಮೂಲಭೂತ ಸೌಲಭ್ಯಗಳನ್ನ ಪಂಚಾಯತಿಯವರು ಕೊಟ್ಟಿಲ್ಲ. ಯಾಕಂದ್ರೆ ಇವರು ಹೊಸದಾಗಿ ಅಲ್ಲಿ ಖರೀದಿ ಮಾಡ್ಕೊಂಡು ಮನೆಗಳನ್ನ ನಿರ್ಮಿಸ್ಕೊಂಡಿರುವಂತ ಒಂದು ಸಣ್ಣ ಗ್ರಾಮ ಇದು. ನಲ್ವತ್ತು ಮನೆಗಳಿದಾವೆ. ಅಂತದ್ರಲ್ಲಿ ಇವರು ಸ್ವಂತ ಸ್ವತಃ ಬೋರ್ಗಳನ್ನು ಹೊಡೆಸ್ಕೊಂಡು ಇವರೆಲ್ಲ ನೀರಿನ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಕೆ ಬಿ ಇಂದ ಅಂದ್ರೆ ಹೆಸ್ಕಾಂ ಇಲಾಖೆಯಿಂದ ಕಳೆದ ಸುಮಾರು ಹದಿನೈದು ದಿನಗಳಿಂದ ಸಾಕಷ್ಟು ತೊಂದರೆಗಳನ್ನ ಅನುಭವಿಸಿದ್ದಾರೆ. ಆ ಕುಡಿಯೋ ನೀರಿಂದಿರ್ಬೋದು ಮತ್ತು ಮಕ್ಕಳ ವಿದ್ಯಾಭ್ಯಾಸ ಅಲ್ಲೆಲ್ಲ ಅಂದ್ರೆ ಈಗ ಉನ್ನತ ಮಟ್ಟದಲ್ಲಿ ವ್ಯಾಸಂಗ ಮಾಡ್ತಿರುವಂತ ವಿದ್ಯಾರ್ಥಿಗಳಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಅವ್ರಿಗೆ ವಿದ್ಯಾಭ್ಯಾಸ ಮಾಡಲು ಕೂಡ ಬಹಳಷ್ಟು ಕರೆಂಟಿಂದ ತೊಂದರೆಗಳನ್ನಾಗಿದಾವೆ. ಅದಾದ್ಮೇಲೆ ಅವರು ಹೆಸ್ಕಾಂ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ಅವ್ರ ಗಮನಕ್ಕೆ ತಂದ್ರು ಕೂಡ ಅವರು ಒಂಥರ ಕುಂಟು ನೆಪಗಳನ್ನು ಹೇಳಿ ಒಂಥರ ನಿರ್ಲಕ್ಷ್ಯ ವಹಿಸುವಂತ ಒಂದು ಕೆಲಸ ಮಾಡಿದ್ದಾರೆ. ಅದಾದ್ಮೇಲೆ ಇವರು ರೈತ ಸಂಘದ ಒಂದು ಮುಖಂಡರನ್ನ ಸಂಪರ್ಕ ಮಾಡಿ ಈ ತರ ಸಮಸ್ಯೆಗಳನ್ನ ಹೇಳ್ಕೊಂಡಾಗ ಸಾಮಾನ್ಯವಾಗಿ ನಮ್ಮ ನೇಗಿಲಯೋಗಿ ರೈತ ಸಂಘ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಅವರು ತಾಲೂಕಿನಲ್ಲಿ ಇಂತಹ ಹಲವಾರು ಸಮಸ್ಯೆಗಳನ್ನ ಸ್ಪಂದಿಸಿ ಇಮಿಡಿಯೇಟ್ ಆಗಿ ಅವರಿಗೆ ನ್ಯಾಯ ದೊರಕಿಸುವಂತ ಕೆಲಸ ಕೆಲವು ಕೆಲವು ದಿನಗಳಿಂದ ಅವ್ರು ಮಾಡ್ತಾ ಬಂದಿದ್ದಾರೆ. ನಮ್ಮ ಇಡನ್ಸ್ ವಾಹಿನಿಯಲ್ಲೂ ಕೂಡ ಸಾಕಷ್ಟು ಸುದ್ದಿಗಳನ್ನು ಪ್ರಸಾರ ಮಾಡಿ ಫಲಶ್ರುತಿಗಳನ್ನು ಮಾಡ್ಕೊಂಡಿದೀವಿ.
ಹೌದು.
ಅದೇ ರೀತಿ ನಿನ್ನೆ ಅವರು ಸ್ಥಳಕ್ಕೆ ಇಮಿಡಿಯೇಟ್ ಆಗಿ ಆಗಮಿಸಿ ಆ ಅಲ್ಲಿರುವಂತ ಅಧಿಕಾರಿಗಳನ್ನ ಸಂಪರ್ಕ ಮಾಡಿ ಇಮಿಡಿಯೇಟ್ ಆಗಿ ಜಾಗ ಜಾಗ ಮೇಲೆ ಅವ್ರನ್ನ ಕರೆಸಿ ಅದಿರುವಂತ ಸಮಸ್ಯೆಯನ್ನ ಆ ತಕ್ಷಣಕ್ಕೆ ಅದನ್ನು ಪರಿಹಾರ ಮಾಡುವಂತ ಒಂದು ತುರ್ತು ವ್ಯವಸ್ಥೆ ಮಾಡಿದ್ದಾರೆ.
ಹ್ಮ್
ಅದಾದ ನಂತರ ಮುಂದಿನ ದಿನಮಾನಗಳಲ್ಲಿ ಅದು ಬಹಳ ಇಲ್ಲ, ಕೆಲವೇ ದಿನಗಳಲ್ಲಿ ಒಂದ್ ಎರಡ್ ಮೂರು ದಿನಗಳಲ್ಲಿ ಶಾಶ್ವತ ಪರಿಹಾರನ ಮಾಡಿಕೊಡ್ತೇವೆ ಅಂತ ಅಧಿಕಾರಿಗಳು ಆ ಇವರಿಗೆ ರೈತ ಮುಖಂಡರಿಗೆ ಭರವಸೆಯನ್ನ ಕೊಟ್ಟಿರುವಂತದ್ದು.
ಜೊತೆಗೆ ಶಶಿಕಾಂತ್, ಏನು ಅಂತಂದ್ರೆ ಯಾರೋ ಒಬ್ಬ ಖಾಸಗಿ ವ್ಯಕ್ತಿ ನಾನು ಸರಿಪಡಿಸ್ತೀನಿ ಅಂತ ಅಧಿಕಾರಿಗಳ ಹೆಸರೇಳಿ ಹಣವನ್ನ ಪಡೆದಿರುವಂತ ಒಂದಷ್ಟು ಆರೋಪ ಕೂಡ ಕೇಳಿ ಬಂದಿದೆ. ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಗಮನಕ್ಕೆ ತಂದ್ರ?
ಹೌದು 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 ಅದೇನಾಗಿದೆ, ಇದು ಕರೆಂಟಿನ ಸಮಸ್ಯೆ ಆದ ಕೂಡಲೇ ಅಂದ್ರೆ ಅದು ಊರಲ್ಲಿ ಒಂದೊಂದು ಗ್ರಾಮದಲ್ಲಿ ಒಬ್ರು ಒಂದಷ್ಟು ಒಬ್ಬ ಮುಖಂಡ ಅನ್ಕೊಂಡಿರ್ತಾನೆ ಒಬ್ಬ ವ್ಯಕ್ತಿ, ಅಂತ ಒಬ್ಬ ಖಾಸಗಿ ವ್ಯಕ್ತಿ ಮೋಸ್ಟ್ಲಿ ಅದು ಇವರಿಗೆ ಮತ್ತು ಅಧಿಕಾರಿಗಳಿಗೆ ಮತ್ತು ಅವನಿಗೆ ಯಾವ ರೀತಿ ಸಂಬಂಧ ಇದೆ ಅಂತ ಯಾವ್ದು ಕಂಡು ಬರ್ಲಿಲ್ಲ.
ಹ್ಮ್
ಬಟ್ ಇವರು ಅದನ್ನ ಆರೋಪನ್ನ ಅಧಿಕಾರಿಗಳು ತಳ್ಳಿ ಹಾಕಿದ್ದಾರೆ. ಅದು ಖಾಸಗಿ ವ್ಯಕ್ತಿ, ಅದು ನಮ್ಗೆ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳ್ತಾರೆ. ಬಟ್ ಒಬ್ಬ ಅಧಿಕಾರಿಗಳು ಹೇಳ್ದೆ ಅವರು ದುಡ್ಡು ತಗೊಳ್ಳೋದು ಅದು ಕಷ್ಟ ಇದೆ. ಅದೇನಂತ ಸ್ವಲ್ಪ ಅದನ್ನ ತನಿಖೆಯಿಂದ ಅದು ಹೊರಬರ್ಬೇಕಾಗಿದೆ. ಆ ತನಿಖೆಗೂ ಕೂಡ ನಮ್ಮ ರೈತ ಮುಖಂಡರು ಅವರಿಗೆ ಪ್ರೆಷರ್ ಹಾಕಿದ್ದಾರೆ.
ಖಂಡಿತ ಖಂಡಿತ ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಶಶಿಕಾಂತ್.
ಏನೋ ಕರೆಂಟ್ ಸಮಸ್ಯೆಯಿಂದ ಈ ಗ್ರಾಮದಲ್ಲಿ ಬಹಳಷ್ಟು ತೊಂದರೆಗಳಾಗ್ತಾ ಇತ್ತು. ಒಂದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಹಳಷ್ಟು ತೊಂದರೆ ಆಗ್ತಾ ಇತ್ತು, ಮತ್ತೊಂದು ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇಲ್ಲಿ ಸಮಸ್ಯೆ ಇದೆ. ಅಂದ್ರೆ ಅಲ್ಲಿ ನಲವತ್ತು ಮನೆಗಳು, ಅಂದ್ರೆ ನಲವತ್ತು ಕುಟುಂಬಗಳು ವಾಸ ಮಾಡ್ತಾ ಇರುವಂತದ್ದು. ಅವರೇ ಅವರ ಸ್ವಂತವಾಗಿ ಬೋರ್ವೆಲ್ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಬೋರ್ವೆಲ್ ಕೂಡ ವರ್ಕ್ ಆಗ್ಬೇಕು ಅಂತ ಅಂದ್ರೆ ಕರೆಂಟ್ ಬೇಕೇ ಬೇಕಲ್ವಾ? ಸೊ ಕರೆಂಟ್ ಬಹಳಷ್ಟು ಇಲ್ಲಿ ಸಮಸ್ಯೆ ಆಗಿರುವಂತದ್ದು. ಈಗ ಅದಕ್ಕೆ ಸಂಬಂಧಪಟ್ಟಂತೆ ರೈತ ಮುಖಂಡರೆಲ್ಲರೂ ಕೂಡ ಭೇಟಿ ಕೊಟ್ಟು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ಸದ್ಯಕ್ಕೆ ಒಂದು ಪರಿಹಾರವನ್ನ ಕಲ್ಪಿಸಿದ್ದಾರೆ. ಆದ್ರೆ ಶಾಶ್ವತ ಪರಿಹಾರವನ್ನ ಕಲ್ಪಿಸಬೇಕು ಅಂತ ಕೂಡ ರೈತ ಮುಖಂಡರು ಆಗ್ರಹಿಸಿದ್ದಾರೆ.
ನೋಡ್ರಿ, ದಿವಾಲ್ ಹೋದ್ರೆ ಇಲ್ಲಿ ಬೋರ್ ಹೆಂಗ್ ಚಾಲು ಮಾಡೋದಾವ್ ರೈತ? ಬೋರ್ ಚಾಲು ಆಕಾವ ನೋಡ್ರಿಕ.
ಇಲ್ಲ, ಇಡೀ ಚಲೋ ಆಗಂಗಿಲ್ಲ. ವಿದ್ಯಾರ್ಥಿ ಈಗ ಸದ್ಯ ಬಂದೇ ಐತಿ ಸರ್. ಲೈನ್ ಚೆಕ್ ಮಾಡಕ್ಕಂತ ಬಂದ್ ಮಾಡೋದು ನೋಡಿ.
ಹಾ, ಅಲ್ಲಿ ಲೈನ್ ಚೆಕ್ ಮಾಡಕ್ ದಿವಾಲ್ ತೆಗ್ತಾರ್ರಿ.
ಇವತ್ತು ಹೋಗ್ಯಾವ, ಫಾಲ್ಟ್ ಆಗೈತಿ, ಫಾಲ್ಟ್ ಐತಿ, ಡಿವಲ್ ಹೋಗಿದ್ದಾವ. ಅದಕ್ಕೆ ಬಂದು ಚೆಕ್ ಮಾಡಿ ಹಾಕೋದು.
ಯಾಕೆ ಹದಿನೈದು ದಿವಸದಲ್ಲಿ ಪ್ಲಾಟ್ ಐತ್ರಿ ಅಂದ್ರೆ ಡ್ರೈವರ ದಿವಾಲ್ ಹೋಗು ಇಲ್ಲಿ ಬಂದು ಹೇಳ್ತಾನ ನಾವು ಲೈಮನ್ ಇಲ್ಲಿಗೆ ಇವತ್ತು ಪಾರ್ಟ್ ಐತಿ, ಲೈನ್ ಬರೋಂಗಿಲ್ಲ ಅಂತ ಹೇಳ್ಕಾರ ಇವ್ರ.
ಹ್ಞೂ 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 ಹಾಂ
ಇವ್ರು ಯಾವ ಆಧಾರ ಮೇಲೆ ಹೇಳ್ರಿ ನನಗೆ ಅದನ್ನ ಸ್ಪಷ್ಟೀಕರಣ ಪಡಿಸ್ರಿ. ಈಗ ಇಲ್ಲಿ ನೀವು ಟಿ ಸಿ ನೋಡ್ರಿ, ಹಾ ದಿವಾಲ್ ಹೋಗ್ಯಾವ ಹದಿನೈದು ದಿವ್ಸ ಗಂಟ್ಲೆ ಏನ್ ಮಾಡ್ರಿ?
ಹೌದು, ಚೆಕ್
ಹಾ, ಮತ್ತೀಗ ಲೈಮನ್ ಏರಿಯಾ ಲೈಮನ್ ಏನ್ ಮಾಡಿದ್ರು?
ಚಲೋ
ದ್ವಾಲೆ ಮೂರು.
ಹಾ,
ಇಲ್ಲ, ಒಂದು ಎರಡು ಹೋಗ್ಯಾವ.
ಎರಡು ಹೋಗ್ಯಾವ, ಒಂದು
ಒಂದಿದ್ರಿಂದ ಅದಕ್ಕೆ ಆಗಂಗಿಲ್ಲ, ಚಲೋ ಆಗಂಗಿಲ್ಲ.
ಈಗ ಅವ್ರು ಹುಡುಗಾಗತ್ತ.
ಅಲ್ರಿ ಹದಿನೈದು ದಿವ್ಸ ಗಂಟ್ಲೆ ಹುಡ್ಕಾಡೋದೇನ್ ಹೇಳಿ ಇಲ್ಲಿ ಬಂದ್ ಬಂದ ಆಗಬ್ರಿ ಇಲ್ಲಿ ಮನಿಗ್ ಬಂದ್ ಹೇಳಿ ಹೋಗ್ತಾರ.
ಎರಡು ಸಲ ತುಂಬಿದ್ರಿ.
ಈ ಟಿ ಸಿ ಕಡೆ ಯಾಕೆ ಲೈಮನ್ರು ಬಂದಿಲ್ಲ?
ಎಲ್ಲ ಒಂದು ತೆಗೆದು ತಗೊಂಡ್ ಹೋಗಿದ್ರಿ, ಬೇರೆ ತೆಗೆದು ಹಾಕಿದ್ರಿ.
ಟಿ ಸಿ ಕಡೆ ಬರೋ ಕೆಲಸ, ಮನಿಗಳಿಗೆ ಬರೋ ಕೆಲಸ ಅವ್ರದ್ದು.
ಅಂದ್ ಹೋಗ್ಯಾವ, ಬರ್ಲಿ ಬರ್ತಾರೆ.
ಅದ್ರಾಗಿಂದ ಮತ್ತೆ ಒಂದು ಹೋಗಿದ್ರಿ, ಅದು ಒಂದು ಎರಡು ಸಲ ಹಾಕಿದ್ರಿ.
ಇವ್ರ ಕಂಪ್ಲೇಂಟ್ ಕೊಟ್ರ ಅಂದ್ಮೇಲೆ ಅವ್ರ ಮನೆಗೆ ಹೋಗಿ ಕೇಳ್ಬೇಕು ಸರ್. ಆಮೇಲೆ ಇಲ್ಲಿ ಬಂದು ನೋಡ್ಬೇಕು ಫಸ್ಟ್ ಮನೆ.
ಹಾಂ
ಹಾ.
ಇಲ್ಲಿ ಫಸ್ಟ್ ಅವ್ರ ಮನೆಗೆ ಹೋಗ್ಬೇಕು, ಆಮೇಲೆ ಇಲ್ಲಿ ಬಂದು ನೋಡ್ಬೇಕು.
ಹಾಂ.
ಇನ್ನು ಈ ಸಂಬಂಧ ರೈತ ಮುಖಂಡರಾದಂತ ರವಿ ಪಾಟೀಲ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರವಿ ಪಾಟೀಲ್ ಅವರು, ಈಗ ಗಡವೀರ್ ನಗರದಲ್ಲಿ ಕಳೆದ ಹದಿನೈದು ದಿನಗಳಿಂದ ವಿದ್ಯುತ್ ಸಮಸ್ಯೆ ಬಹಳಷ್ಟಿತ್ತು. ನಿಮ್ಮನ್ನ ಸಂಪರ್ಕಿಸಿದ್ದಾರೆ, ನೀವು ಕೂಡ ಭೇಟಿ ಕೊಟ್ಟು ಅಧಿಕಾರಿಗಳ ಜೊತೆ ಮಾತನಾಡಿದ್ದೀರಾ. ಅಧಿಕಾರಿಗಳು ಏನ್ ಭರವಸೆ ಕೊಟ್ಟಿದ್ದಾರೆ?
ಮೇಡಮ್, ಅಲ್ಲಿ ಮನಿ ಕಟ್ಟಿದ್ದು ನಮ್ಮ ಅಲ್ಲಿ ಪ್ರಜೆಗಳು ಎರಡ್ ಸಾವಿರದ ಹದಿನೇಳರಿಂದ ಕಟ್ಟಡ ನಿರ್ಮಾಣ ಆಗಿದಾವೆ. ಈಗ ಇಲ್ಲಿ ನನಗೂ ಅಲ್ಲಿ ಒಂದು ನಲವತ್ತು ಕುಟುಂಬ ಅದಾವ. ಅದರಲ್ಲಿ ಒಂದು ಗ್ರಾಮ ಪಂಚಾಯತಿಗೆ ಇದನ್ನ ಟ್ಯಾಕ್ಸ್ ಕಟ್ತಾರ ಕೆಲವೊಂದು ಮನಿ.
ಹ್ಮ್
ಆಮೇಲೆ ಜೆ ಜೆ ಎಂ ನೀರಿನ ಸೌಕರ್ಯನೂ ಇಲ್ಲ. ಜೆ ಜೆ ಎಂ ಒಳಗೂ ಅಲ್ಪ ಸ್ವಲ್ಪ ಅನ್ಯಾಯ ನಡೆದೈತೆ ನೀರಿಂದೊಳಗ. ಆಮೇಲೆ ವಿದ್ಯುತ್ ಈಗ ದೀಡ್ ತಿಂಗಳಿಂದ ನಾವೊಂದು ಕೆ ಬಿ ನಮ್ಮ ರೈತರ ಹೊಲಗಳ ಸಮಸ್ಯೆ ಸಂಬಂಧ ಖಾನಾಪುರ್ಗೆ ಹೆಸ್ಕಾಂ ಆಫೀಸ್ಗೆ ಹೋರಾಟ ಹೋರಾಟ ತೆಗೆದಾಗ ಇವರು ಎಲ್ಲರೂ ನಮ್ಮ ತಾಯಂದಿರು ಬಂದು ಅಲ್ಲಿ ಎಲ್ಲಾರು ಗೊಳೆಯಾಗಿ ನಿಂತಿದ್ರ.
ಅವಾಗ ಬಂದಾಗ ಅವರು ಸಮಸ್ಯೆಗೆ ಸ್ಪಂದಿಸುವಂತ ಒಂದು ಅಧಿಕಾರಿ ಯಾರೂ ಆಗ್ಲಿಲ್ಲ ಅಲ್ಲಿ ಆಫೀಸ್ ಒಳಗ. ನಾವು ಅಲ್ಲಿ ಒಂದು ನೂರ್ ಜನ ನಾವು ರೈತರೆಲ್ಲ ನಮ್ಮ ಸಮಸ್ಯೆ ತಗೊಂಡಲ್ಲಿ ಹೋರಾಟಕ್ಕಿಳಿದಾಗ ಇವರು ನಮ್ಮೂರೇ ಬಂದ್ರು. ಏನಾಯ್ತಮ್ಮ ಅಂತ ಕೇಳಿದಾಗ ಈ ತರ ಸಮಸ್ಯೆ ಅಂದಾಗ ಅವತ್ತೊಂದು ಎಂಟು ದಿನ ಹತ್ತು ದಿನ ಸ್ವಲ್ಪ ನೀರಿಂದು ಲೈನ್ ಕೊಡುದು ಕೆಲಸ ಮಾಡಿದ್ರೆ. ಈಗ ಕಳೆದ ಹದಿನೈದು ದಿನ ಆಯ್ತಂತ ಪಾಪ ಒಂದ್ ಹತ್ತು ನಿಮಿಷ ಬರುದು ಹೋಗುದು ಲೈನ್. ಆದ್ರ ಬಂದಂತ ಲೈಮನ್ ಅಲ್ಲಿ ಹೇಳಿ ಹೋಗ್ತಾರಂತ ಲೈನ್ ಇವತ್ತು ಬರಂಗಿಲ್ಲ ಅಂತ ಹೇಳಿ. ಆದ್ರ ಒಂದು ಲೈಮನ್ ಇರ್ಬೋದು, ಅಲ್ಲಿ ಸೆಕ್ಷನ್ ಆಫೀಸರ್ ಇರ್ಬೋದು, ಎ ಡಬ್ಲ್ಯೂ ಅವ್ರು ಇರ್ಬೋದು, ಆ ಕುಟುಂಬ ಅವು ನಮ್ಮ ರಾಜ್ಯದ ಕುಟುಂಬ ಪ್ರಜೆಗಳದಾರ. ಅವರು ಮೂ ಎಲ್ಲ ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಎಲ್ಲ ಹೊಂದಿದಂತವ್ರು ಅದಾರ. ಆದ್ರ ನಾವ್ ಅಲ್ಲಿ ಎಲ್ಲಿ ಫಾಲ್ಟ್ ಐತಿ ನಾವು ತೆಗೆದು ನೋಡ್ಕ್ಯಾರ ಅವ್ರಿಗೆ ಸರಿಯಾದ ರೀತಿ ಒಳಗ್ ಕುಡಿಯಾಕ ನೀರು ಮತ್ತು ಮನಿಯೊಳಗ ವಿದ್ಯಾಭ್ಯಾಸ ಮಾಡಾಕ್ ಮಕ್ಕಳಿಗೆ ಲೈನ್ ಕೊಡ್ಬೇಕು ಅನ್ನುವಂತ ಒಂದ್ ಪ್ರಯತ್ನ ಅಂತ ಯಾರು ಮಾಡಿಲ್ಲ. ನಿನ್ನೆ ಪಾಪ ಅವರು ಒಂದು ನಾಲ್ಕೈದು ಜನ ತಾಯಂದ್ರ ನಮ್ಗ್ ಹಚ್ಚಿ ಬರ್ರಿ ಸರ, ನಾವು ನಮ್ಮ ಮೊಬೈಲ್ ಎಲ್ಲ ಚಾರ್ಜಿಂಗ್ ಬೇರೆ ಕಡೆ ಇಟ್ಟು ಅಲ್ಲಿ ನಮ್ಮ ಮಗಳು ಅಭ್ಯಾಸಕ್ ಅಲ್ಲಿ ಹೊಂಟಾರ, ನಮ್ಮ ರಿಲೇಷನ್ ಮನೆಗಳಿಗೆ ಮಕ್ವಾಕ ಅಲ್ಲೇ ಅಭ್ಯಾಸ ಮಾಡತ್ತಾರ, ದಯವಿಟ್ಟು ಬರ್ರಿ, ನಮಗ್ ಕುಡಿಯಾಕ ಸಹಿತ ನೀರಿಲ್ಲ ಅಂದಾಗ ನಿನ್ನೆ ನಾವು ಹೋಗಿ ಭೇಟಿ ಕೊಟ್ಟು ಅಲ್ಲಿ ಮೇಲ್ ಅಧಿಕಾರಿಗೆ ಬೆಳಗಾವ್ಕ್ ಮಾತಾಡಿದಾಗ ಅಲ್ಲಿ ಸ್ಥಳೀಯ ಸೆಕ್ಷನ್ ಆಫೀಸರ್ ಬಂದು ಆಮೇಲೆ ಎ ಡಬ್ಲ್ಯೂ ಅವ್ರು ಬಂದು ಲೈಮನ್ರು ಬಂದು ವಿಸಿಟ್ ಮಾಡಿ ಒಂದ್ ಅರ್ಧ ತಾಸ್ ತಾಸ್ ಲೈನ್ ಕೊಟ್ರ. ಅವಾಗ ಇವ್ರು ಟ್ಯಾಂಕ್ಗಳು ತುಂಬ್ಕೊಂಡ್ರು ನೀರಿನ. ಆಮೇಲೆ ರಾತ್ರಿ ನಾ ಎಂಟು ಗಂಟೆಗೆ ಫೋನ್ ಮಾಡಿ ಮತ್ತ ಅಮ್ಮ ಏನಾತ್ರಿ ಕರೆಂಟ್ ಬಂದ ಇಲ್ರಿ, ಮತ್ ನೀವು ಇದ್ದಾಗ ಒಂದ್ ಅರ್ಧ ತಾಸು ಹಾಕಿದ್ರು ಅದ್ ನೀರ್ ತೆಗೆದು ಮತ್ ತೆಗದಾರ್ರಿ ಅಂತಂದ್ರ. ಅದಕ್ಕೆ ಅವರು ಸೋಮವಾರ ಮಠ ನಾವು ಹಾದಿ ಕಾಯತ್ತವ್ರಿ. ಸೋಮವಾರ ಮಠ ಸೇರ್ಕರ್ತ ಅವ್ರು ಸರಿಯಾದ ರೀತಿ ಒಳಗ ಅಧಿಕಾರಿಗಳು ಅಲ್ಲಿ ಕ್ರಮ ತಗೊಂಡು ನ್ಯಾಯ ಒದಗಿಸಿ ಕೊಡ್ಲಿಲ್ಲಪ್ಪ ಅಂತಂದ್ರ ಇಡೀ ನಾವು ತಾಯಂದ್ರ ಇರ್ಬೋದು, ಇಡೀ ನಾವು ರೈತ ಸಂಘದ ಎಲ್ಲಾ ನಾವು ರೈತರೆಲ್ಲ ಕ್ಷೇತ್ರದ ರೈತರೆಲ್ಲ ಕುಂತು ಅಲ್ಲಿ ಒಟ್ಟ ಧರಣಿ ಕುಂತ ಅಲ್ಲಿ ರೆಡಿ ಆಗೋ ಮಟನು ನಾವು ಹೇಳಂಗಿಲ್ರಿ. ಒಂದ್ ಎಮ್ ಎಲ್ ಎ ಇರ್ಬೋದು, ಒಂದ್ ಯಾರ ಕ್ಷೇತ್ರದಾಗ ಇರ್ಬೋದು, ಅಲ್ಲಿ ಮಾತಾಡ್ಬೇಕನ್ನುವಂತ ನೈತಿಕತೆ ಇರೋವ್ರು ಯಾರಿಲ್ಲ. ಆ ಕಷ್ಟಗಳನ್ನ ಪರಿಹಾರ ನೀನ್ ಎಮ್ ಎಲ್ ಎ ಗಾಡಿ ಬಂದ್ರು ಅಲ್ಲಿ ನಾವು ಹೋಗ್ಬಾರ್ದ ಅಂದ್ರ ಊರ್ ಗಾಡಿ ಬಿಟ್ರು ಅವ್ರು. ಅಲ್ಲಿ ಲೈಮನ್ ಅದಾರ ರೋಡ್ ಮೇಲೆ, ಇಷ್ಟ ಯಾಕೆ ಲೈಮನ್ರು ಸೆಕ್ಷನ್ ಆಫೀಸರು ಎ ಡಬಲ್ ಇದಿರಿ, ಏನ್ ಸಮಸ್ಯೆ ಐತಿ ಇಳಿದ್ಕ್ಯಾರ ನಂಗ್ ಓಟ್ ಹಾಕಿದಾರ, ಇಲ್ಲಿ ಹತ್ತು ದಿವ್ಸ ಗಂಟ್ಲೆ ನೀರಿಲ್ಲ, ಲೈಟ್ ಫಾಲ್ಟ್ ಐತೆ ಅಂತ ಅವ್ರು ಹೇಳಾಕತ್ತಾರ ಅಧಿಕಾರಿ. ಹೇಳ್ರು ನಾವ್ ಹಿಂದಿಂತ್ರ ಹೋಗ್ಬಿಡ್ದ, ಹೌದಪ್ಪ ನಮ್ ಪ್ರಜೆಗಳ ಓಟ್ ಹಾಕ್ಯಾರ, ನಮ್ಮನ್ನ ಎಮ್ ಎಲ್ ಎ ಮಾಡಿದಾರ, ನಾವ್ ಅವ್ರ ಕಷ್ಟ ಸುಖಕ್ ಭಾಗಿ ಆಗ್ಬೇಕು, ಆ ನಿಲ್ಬೇಕು ಅನ್ನೋದಿಲ್ಲ. ಇವ್ರು ಅವ್ರು ಯಾರನ್ನೂ ಕೇಳುದ್ಲೆ ಅಧಿಕಾರಿಗಳ ಜೋಡಿ ಮಾತಾಡಿ ಇವ್ರು ಪಟ್ನ ಗಾಡಿ ಬಿಡ್ತಾರ. ಮತ್ತ ಅಲ್ಲೇ ನಿಂತು ನಾವು ಹೋಗಿ ಒಂದು ಐ ಐವತ್ತು ಮೀಟರ್ ಹೋದ್ಮೇಲೆ ನಾವು ಫೋನ್ ಹಚ್ಚಿದ್ರೆ ನಮ್ ಫೋನ್ ರಿಸೀವ್ ಮಾಡುವಾರ ಇವ್ರು ಎಮ್ ಎಲ್ ಎ ಅವ್ರ. ಅದ ವೋಟಿಂಗ್ ಟೈಮ್ದಾಗ ಮೂಲಿ ಮುಂಗಾಟಿ ಮನಿಗಳು ಅವ್ ತಗ್ನ್ಯಾಗಿದ್ರು ಬಂದ್ ಬಂದ್ ಓಟ್ ಕೇಳ್ತಾರ ಅವ್ರ ಕೈ ಮುಗ್ದು. ಹಾ ಅದಕ್ಕ ಇವತ್ತ ಈಡನ್ಸ್ ನ್ಯೂಸ ಸದಾ ಇಂಥ ಕಷ್ಟ ಸುಖಕ್ಕ ನಿಲ್ಲಾಕತ್ತಲ್ಲ ಇವ್ರಿಗೆ ನಾನು ಇಡೀ ರಾಜ್ಯದ ರೈತರ ಪರವಾಗಿ ಧನ್ಯವಾದ ಹೇಳ್ತೇನೆ. ಇದು ನ್ಯಾಯ ಸಿಗೋ ಮಟ್ಟ ಆ ಕುಟುಂಬಗಳಿಗೆ, ಅಲ್ಲಿ ಎಷ್ಟು ಕುಟುಂಬ ಅದಾವಲ್ಲ ಅಷ್ಟು ಕುಟುಂಬಕ್ಕೆ ನ್ಯಾಯ ಸಿಗೋ ಮಟ್ಟನು ನಾವು ಬಿಡಂಗಿಲ್ರಿ. ನ್ಯಾಯ ಒದಗಿಸ್ಕೊಂಡ ತೀರ್ತವ್ರಿ ನಾವು.
ಖಂಡಿತ ಖಂಡಿತ ರವಿ ಪಾಟೀಲ್ ಅವರೇ, ಧನ್ಯವಾದ ಮಾತನಾಡಿದ್ದಕ್ಕೆ ಈಡನ್ಸ್ ವಾಹಿನಿ ಜೊತೆ. ಏನೋ ಈ ಸಂಬಂಧ ರೈತ ಮುಖಂಡರಾದಂತಹ ರವಿ ಪಾಟೀಲ್ ಅವರು ಕೂಡ ಏನಾಯ್ತು ಅನ್ನೋದನ್ನ ಕಂಪ್ಲೀಟ್ ವಿವರವನ್ನ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿರುವಂತದ್ದು. ಅಂದ್ರೆ ಅಲ್ಲಿದ್ದಂತಹ ಕೆಲವು ಕುಟುಂಬಗಳು ಇವರನ್ನ ಸಂಪರ್ಕಿಸಿದ್ದಾರೆ. ಈ ರೀತಿ ಸಮಸ್ಯೆಗಳಾಗ್ತಾ ಇದೆ, ಮಕ್ಕಳು ವಿದ್ಯಾಭ್ಯಾಸಕ್ಕೆ ಸಮಸ್ಯೆ ಆಗ್ತಾ ಇದೆ, ಕರೆಂಟ್ ಇಲ್ಲದ ಕಾರಣ ನೀರಿನ ಸಮಸ್ಯೆ ಆಗ್ತಾ ಇರುವಂತದ್ದು, ನಮ್ಮ ಮಕ್ಕಳು ನಮ್ಮ ಸಂಬಂಧಿಕರ ಮನೆಗಳಿಗೆ ಹೋಗಿ ಓದುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ, ದಯಮಾಡಿ ನಮ್ಮ ಸಮಸ್ಯೆಗೆ ಪರಿಹಾರವನ್ನ ಕಲ್ಪಿಸ್ಕೊಡಿ ಅಂತ ಇವರು ಸಂಪರ್ಕ ಮಾಡಿದಾಗ ರವಿ ಪಾಟೀಲ್ ಅವರು ಕೂಡ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಅಧಿಕಾರಿಗಳಿಗೆ ಕರೆ ಮಾಡಿ ಅವರನ್ನ ಕರೆಸಿ ಇಲ್ಲಿ ಈ ರೀತಿ ಸಮಸ್ಯೆಗಳಿದೆ ಪರಿಹರಿಸಬೇಕು, ಇಲ್ಲ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ದೊಡ್ಡ ಮಟ್ಟದ ಹೋರಾಟವನ್ನ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ.
ಚಾಲಕ ಅನ್ನೋದಿರ್ತ
ಇಲ್ಲ, ಇಡೀ ಚಾಲ ಆಗತ್ತಿಲ್ಲ. ವಿದ್ಯಾರ್ಥಿ ಈಗ ಸದ್ಯ ಬಂದೇ ಐತಿ ಸರ್. ಲೈನ್ ಚೆಕ್ ಮಾಡಕ್ಕಂತ ಬಂದ್ ಮಾಡಿದ್ರು ನೋಡಿ.
ಹಾ ಅಲ್ಲ, ಲೈನ್ ಚೆಕ್ ಮಾಡಕ್ ದಿವಾಲ್ ತಗ್ತಾರ್ರಿ.
ಇವತ್ತು ಹೋಗ್ಯಾವ, ಶಾರ್ಟ್ ಆಗೈತಿ, ಶಾರ್ಟ್ ಐತಿ, ದಿವಲ್ ಹೋಗಿದ್ದಾವ. ಅದಕ್ಕೆ ಬಂದ್ ಚೆಕ್ ಮಾಡಿ ಹಾಕೋದೈತಿ.
ಯಾಕೆ ಹದಿನೈದು ದಿವಸದಲ್ಲಿ ಪ್ಲಾಟ್ ಐತಿ ಹಂಗ ಸಾಹೇಬ್ರ? ದಿವಾಲ್ ಹೋಗು ಇವ್ರು ಬಂದು ಹೇಳ್ತಾನ ನಾವು ಲೈಮನ್ ಇವ್ರಿಗೆ ಇವತ್ತು ಪಾರ್ಟ್ ಐತಿ, ಲೈನ್ ಬರೋಂಗಿಲ್ಲ ಅಂತ ಹೇಳ್ಕಾರ ಇವ್ರ.
ಹ್ಞೂ ಹ್ಞೂ ಹಾಂ,
ಇವ್ರು ಯಾವ ಆಧಾರ ಮೇಲೆ ಹೇಳ್ರಿ ನನಗೆ ಅದನ್ನ ಸ್ಪಷ್ಟೀಕರಣ ಪಡಿಸ್ರಿ.
ಅದ
ಈಗ ಇಲ್ಲಿ ನೀವು ಟಿ ಸಿ ನೋಡ್ರಿ, ಹಾ ದಿವಾಲ್ ಹೋಗ್ಯಾವ ಹದಿನೈದು ದಿವ್ಸ ಗಂಟ್ಲೆ ಏನ್ ಮಾಡ್ರಿ?
ಹೌದು, ಚೆಕ್
ಹಾ ಮತ್ತೀಗ ಲೈಮನ್ ಏರಿಯಾ ಲೈಮನ್ ಏನ್ ಮಾಡಿದ್ರು?
ಚಲೋ.
ದ್ವಾಲೆ ಹೋಗ್ಯಾವ ಮೂರು.
ಹಾ
ಇಲ್ಲ, ಒಂದು ಎರಡು ಹೋಗ್ಯಾವ.
ಎರಡು ಹೋಗ್ಯಾವ ಅಂದ್ರೆ
ಒಂದಿದ್ರಿಂದ ಅದಕ್ಕೆ ನಡೆಯಂಗಿಲ್ಲ, ಆಗಂಗಿಲ್ಲ.
ಈಗ ಅವ್ರು ಹುಡುಗಾಗತ್ತ.
ಅಲ್ರಿ, ಹದಿನೈದು ದಿವ್ಸ ಗಂಟ್ಲೆ ಹುಡ್ಕಾಡ್ರಿ ಹೇಳಿ ಇಲ್ಲಿ ಬಂದ್ ಬಂದ ಆಗಬ್ರಿಗೆ ಇಲ್ಲಿ ಮನಿಗ್ ಬಂದ್ ಹೇಳಿ ಹೋಗ್ತಾರ.
ಎರಡು ಸಲ ತುಂಬಿದ್ರಿ ಅದು.
ಈ ಟಿ ಸಿ ಕಡೆ ಯಾಕೆ ಲೈಮನ್ರು ಬಂದಿಲ್ಲ?
ಎಲ್ಲ ಒಂದು ತೆಗೆದು ತಗೊಂಡ್ ಹೋಗಿದ್ರಿ, ಬೇರೆ ತೆಗೆದು ಹಚ್ಚಿದ್ರಿ.
ಟಿ ಸಿ ಕಡೆ ಬರೋ ಕೆಲಸ, ಮನೆಗಳಿಗೆ ಬರೋ ಕೆಲಸ ಅವ್ರದ್ದು.
ಬಂದು ಹೋಗ್ಯಾವ, ಬರ್ಲಿ ಬರ್ತಾರೆ.
ಅದ್ರಾಗಿಂದ ಮತ್ತೆ ಒಂದು ಹೋಗಿದ್ರಿ, ಅದು ಒಂದು ಎರಡು ಸಲ ಹಾಕಿದ್ರಿ.
ಇವಾಗ ಕಂಪ್ಲೇಂಟ್ ಕೊಟ್ರ ಅಂದ್ಮೇಲೆ ಅವ್ರ ಮನೆಗೆ ಹೋಗಿ ಕೇಳ್ಬೇಕು ಸರ್, ಆಮೇಲೆ ಇಲ್ಲಿ ಬಂದು ನೋಡ್ಬೇಕು ಫಸ್ಟ್.
ಹಾಂ,
ಹಾ
ಇಲ್ಲಿ ಫಸ್ಟ್ ಅವ್ರ ಮನೆಗೆ ಹೋಗ್ಬೇಕು, ಆಮೇಲೆ ಇಲ್ಲಿ ಬಂದು ನೋಡ್ಬೇಕು.
ಹ್ಮ್ ಇದನ್ ಚಲೋ ಮಾಡ್ರಿ.
ಕಂಪ್ಲೇಂಟ್ ನೀವು ಕೊಟ್ರೆ
ಇವ್ರಿಗೆ ಫೋನ್ ಹಚ್ಚಾರ ಸಾಹೇಬ್ರಿಗೆ ಜನ, ಇವ್ರು ಹೇಳ್ತಂದ್ರ ನಿಮ್ಗೆ ಹಚ್ಚಾರ್ರಿ.
ಯಾರು ಮಾತಾಡಿಲ್ಲ?
ಏ ಹಿರಿಯರ್ ಹಚ್ಚಾರ್ರಿ, ಹಚ್ಚಾರ ಹಚ್ಚಾರ್ಲ.
ಇಲ್ಲ ಇಲ್ಲ. ಹಾಂ,
आज रविवार आहे, उद्या शनिवार आहे, हेच सांगत राहिला येतो जावेद.
ಹಾ ನೋಡ್ರಿ ಗಪ್ಪ, ಈ ಖಾನಾಪುರದಿಂದ ಎಂಟು ಕಿಲೋಮೀಟರ್ ಐತ್ರಿ ಇದ.
एक नंबरचा लबाडा माणूस आहे हा? आणि तुम्हा तुमचा नंबर नाहीये, मला का तुमची परिचय नाही सर
ಎಲ್ಲಾ ಕೂಡಿ ಖಾನಾಪುರ ಬಡ್ಡ್ಯಾಗ ಊರಿದ.
ಹ್ಞೂ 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 ಅವ್ರು ಇವ್ರು ಮಾತಾಡೋದಂತೆ ಜಾವೇದ್ ಮಾಡ.
सांगायचं तरी, नाहीतर मी फोन केलो असतो. आणि हा, किती वेळा बोलायचं जावेदला? ते सेक्शन ऑफिसर त्यांना कसं अंडरमध्ये ठेवायचं माहित नाही हा?
ಹ್ಞೂ
एवढी चार दहा घरं आहे ते हा? आता तो मला काय सांगितलं माहित आहे जावेद, तिथं पारिश्वर कत्रीला त्या हॉटेलकडे एक टीसी बाद झाले, ती टीसी इकडे घालतो आणि ही टीसी घेऊन जातो म्हणून सांगितलं पहिल्या दिवशी.
ಹ್ಞೂ
दुसऱ्या दिवशी काय सांगितलं, बेळगावनं हाणलंय आणि चार्जिंगला लावलोय.
ಹ್ಞೂ
मग चार्जिंगला लावल्या म्हटल्यानंतर ठीक आहे लावा चार्जिंगला.
ಹ್ಞೂ
काल सगळे मीटरचे फ्यूज काढले.
ಟಿ ಸಿ ಕಡೆ ನಡ್ರಿ ನೋಡೋಣ.
ಬರ್ರಿ ಸರ್.
ಯಾಕೆ ಎಲ್ಲ ಕಿಶೆದ ಕುಟೆ ಹುಟ್ಟಿ.
ಹೋದ್ರೆ ದಿವಾಲ್ ಹೋದ್ರೆ
ಏನೋ ಈ ಸಂಬಂಧ ಹೆಸ್ಕಾಂ ಎ ಡಬಲ್ ಇ ಆದಂತ ಜಗದೀಶ್ ಮೊಯ್ತೆ ಅವರು ಹೇಳ್ತಾ ಇರುವಂತದ್ದು ನಮ್ಮ ಗಮನಕ್ಕೆ ಬಂದಿದೆ. ಆ, ನಮ್ಮ ಸಿಬ್ಬಂದಿ ಈಗಾಗಲೇ ಭೇಟಿಯನ್ನ ಕೊಟ್ಟಿದ್ದಾರೆ. ಅಲ್ಲಿ ಏನ್ ಸಮಸ್ಯೆ ಇದೆ ಅನ್ನೋದನ್ನ ಕಂಡುಹಿಡಿದಿದ್ದಾರೆ. ಆದಷ್ಟು ಬೇಗ ಈ ಸಮಸ್ಯೆಗೆ ತಕ್ಕಂಗೆ ನಾವು ಪರಿಹಾರವನ್ನ ಕಲ್ಪಿಸ್ಕೊಡ್ತೀವಿ ಅಂತ. ಜೊತೆಗೆ ಮೂರ್ನಾಲ್ಕು ದಿನಗಳಿಂದ ಸಮಸ್ಯೆ ಇರುವಂತದ್ದು ಹದಿನೈದು ದಿನಗಳಿಂದ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಅದರ ನಿವಾಸಿಗಳು ಹದಿನೈದು ದಿನಗಳಿಂದ ವಿದ್ಯು ವಿದ್ಯುತ್ ಅಲ್ಲಿ ವ್ಯತ್ಯಯ ಆಗ್ತಾ ಇದೆ ಅನ್ನೋ ಒಂದು ಮಾತನ್ನ ಕೂಡ ಹೇಳಿರುವಂತದ್ದು. ಸೊ ಈಗ ಇದಕ್ಕೆ ಸಂಬಂಧಪಟ್ಟಂತೆ ಆದಷ್ಟು ಬೇಗ ಅಧಿಕಾರಿಗಳು ಪರಿಹಾರವನ್ನ ಕೊಡ್ತಾರಾ ಇಲ್ಲ ಭರವಸೆ ಭರವಸೆಯಾಗಿ ಉಳಿಯುತ್ತಾ ಅಂತ ಕಾದು ನೋಡೋಣ.
ದಿವ್ಸ ಗಂಟ್ಲೆ ಏನ್ ಮಾಡಿ? ಹಾ, ಮತ್ತೀಗ ಲೈಮನ್ ಏರಿಯಾ ಲೈಮನ್
ಪಾಟೀಲ್ ಅವರು ಸೋಷಲ್ ವರ್ಕರ್, ಇವು ರೈತರ ಸಲುವಾಗಿ ಇಲ್ಲ ಮಂದಿ ಸಲುವಾಗಿ ಸಪ್ಲೈ ಇಲ್ಲ ಅಂತ ನನ್ಗೆ ಫೋನ್ ಬಂದಿತ್ತು. ಆ ಬಂದಿದ ತಕ್ಷಣ ನಾ ಇಲ್ಲಿ ಬಂದ ನೋಡಿನಿ, ಅವ್ರ ಸಪ್ಲೈ ಬಂದಿತ್ತು. ಅದಕ್ಕಾಗಿ ಯಾಕೆ ಬಂದಿದೆ ಏನೈತಿ ನಮ್ಮ ಲೈನ್ಮನ್ ಸೆಕ್ಷನ್ ಆಫೀಸರ್ ಕರೆಸಿದೀವಿ. ಆ ಸಪ್ಲೈ ಏನೈತಿ ಸರಿ ಮಾಡಿಸಿ ಸರಿ ಮಾಡಿ ಚೆಕ್ ಮಾಡಿ ಸರಿ ಮಾಡಿಸ್ಕೊಡ್ತೀವಿ.
ಇಪ್ಪತ್ತೇಳು ತಾರೀಕಿಂದ ಕರೆಂಟ್ ಇಲ್ಲ ಅಂತ ಜನ ಹೇಳ್ತಿದ್ದಾರೆ. ಬಟ್ ಅದು ಒಬ್ಬ ರೈತ ಹೋರಾಟಗಾರ ಬಂದು ನಿಮ್ಮ ಗಮನಕ್ಕೆ ತಗೊಂಬರೋ ಮಟ್ಟ ನಿಮ್ಮ ಸಿಬ್ಬಂದಿಗಳು ಏನ್ ಮಾಡ್ತಿದ್ದಾರೆ?
ಇಲ್ಲ, ಅದರ ಬಗ್ಗೆ ನಾನು ಗಮನಕ್ಕೆ ಬಂದಿದೆ. ಅದು ಏನೈತೆ ನಾ ಚೆಕ್ ಮಾಡ್ತೀನಿ, ಕನ್ಫರ್ಮ್ ಮಾಡ್ಕೊತೀನಿ. ಎಲ್ಲ ನಮ್ಮ ಮೀಟರ್ಸ್ ಇದಾವೆ, ಎಲ್ಲ ಇದಾವೆ, ಯಾವ ಸಪ್ಲೈ ಯಾವಾಗಿಂದ ಇಲ್ಲ. ಅದೇ ಅವ್ರು ಹೇಳಿದ ಪ್ರಕಾರ ನಿನ್ನೆಯಿಂದ ನಿನ್ನೆ ಟಿ ಸಿ ಫೇಲ್ಯೂರ್ ಆಗಿದೆ, ರಿಪ್ಲೇಸ್ಮೆಂಟ್ ಮಾಡಿದ್ದಾರೆ. ಅವಾಗಿಂದ ಸಪ್ಲೈ ಇಂಟರ್ನಲ್ ಎಲ್ಲ ಫಾಲ್ಟ್ ಆಗಿ ಎಲ್ಲ ಫಾಲ್ಟ್ ಸಿಗ್ತಾ ಇಲ್ಲ, ಅದಕ್ಕಾಗಿ ಅದು ಬಂದಿದೆ. ಇನ್ನೊಂದ್ಸಲ ನಾವು ಎಲ್ಲ ಕೂಡಿ ಚೆಕ್ ಮಾಡ್ತೀವಿ, ಚೆಕ್ ಮಾಡಿ ಏನೈತಿ ಸರಿ ಮಾಡಿಸ್ಕೊಡ್ತೀವಿ.
ಸರ್, ಎಲ್ಲೋ ಒಂದ್ ಕಡೆ ಹೋರಾಟ ಮಾಡಿದ್ರೇನೆ ಅಷ್ಟೇ ನ್ಯಾಯ ಸಿಗುತ್ತೆ ಅನ್ನೋದನ್ನ ಈಗ ಉದಾಹರಣೆ ಕೂಡ ಇದೆ ಅಂತ ತಿಳ್ಕೊಬಹುದಾಗ್ತದೆ ಸರ್. ಯಾಕೆ ಸರ್ ಹೋರಾಟ ಮಾಡ ಪಡಿ ಪಡ್ಕೋಬೇಕನ್ನ ಸರ್ ಈ ತರ?
ಇಲ್ಲ, ಅದರ ಬಗ್ಗೆ ಹಂಗೇನಿಲ್ಲ, ಎಲ್ಲರೂ ನೋಡ್ತಾನೆ ಇರ್ತೀವಿ. ಖಾನಾಪುರ ಖಾನಾಪುರ ತಾಲೂಕ ಇಷ್ಟು ದೊಡ್ಡ ತಾಲೂಕ ಇದೆ, ಅದರ ಪ್ರಕಾರ ಎಲ್ಲಿ ಕಂಪ್ಲೇಂಟ್ ಬರ್ತದೆ ಅವಾಗ ನಮ್ಮ ಸಿಬ್ಬಂದಿಗಳು ಅಟೆಂಡ್ ಮಾಡ್ತಾರೆ. ಏನು ಇಂಟರ್ನಲ್ ಫಾಲ್ಟ್ ಇದ್ದಾಗ ಸ್ವಲ್ಪ ಟೈಮ್ ಜಾಸ್ತಿ ತಗೋತೈತಿ, ಅದು ಇಮಿಡಿಯೇಟ್ ಸಿಗಂಗಿಲ್ಲ. ಅದಕ್ಕಾಗಿ ಸ್ವಲ್ಪ ಇಂಡಿವಿಜುವಲ್ ಮೋಟರ್ಗಳು ಚೆಕ್ ಮಾಡ್ಬೇಕಾ, ಇಂಡಿವಿಜುವಲ್ ಕನೆಕ್ಷನ್ ಚೇಂಜ್ ಚೆಕ್ ಮಾಡ್ಕೋಬೇಕಾಗ್ತೈತಿ. ಹಂಗಾಗಿ ಸ್ವಲ್ಪ ಟೈಮ್ ತಗೋತೈತಿ. ಸ್ವಲ್ಪ ನೋಡ್ಕೊಂಡ ಇದು ಚೆಕ್ ಮಾಡಿಸಿ ಸರಿ ಮಾಡಿಸ್ಕೊಡ್ತೇವೆ.
ಸರ್, ಕರೆಂಟ್ ಕೊಡ್ಲಿಕ್ಕೆ ಟಿ ಸಿ ಸಲುವಾಗ ಎರಡೆರಡು ನೂರು ರೂಪಾಯಿ ನಲ್ವತ್ತು ಕುಟುಂಬ ಕುಟುಂಬದವ್ರ ಕಡೆಯಿಂದ ವಸೂಲಿ ಮಾಡಿದಾರಂತ ನಿಮ್ಮ ಅಧಿಕಾರಿ ಹೆಸರು. ನಿಮ್ಮ ಅಧಿಕಾರಿನ ಕೆಲಸ ನಾವು ಮಾಡಿಲ್ಲ ಅಂತ ಹೇಳ್ತಾರ. ಆದ್ರ ನಿಮ್ಮ ಡಿಪಾರ್ಟ್ಮೆಂಟ್ ಹೆಸರನ್ನು ಹಾಳು ಮಾಡಿದಾರೆ. ಅವ್ರ ಮ್ಯಾಗ ಏನ್ ಕ್ರಮ ತಗೋತೀರಾ ಸರ್?
ಇಲ್ಲ, ಅದಕ್ಕಾಗಿ ನೋಡ್ ನೋಡೋಣ್ರಿ, ಈಗ ಎಲ್ಲ ಅದ್ರ ಬಗ್ಗೆ ತನಿಖೆ ಮಾಡೋಣ. ಅವ್ರು ಏನು ಬಂದು ಯಾರ ಕಡೆ ಕೊಟ್ಟಾರ ಏನೈತಿ ನೋಡ್ಕೊಂಡು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ ಅದೇನೈತಿ ಸರಿ ಮಾಡಿಸ್ಕೊಡ್ತೀವಿ.
ಯಾಕಂದ್ರೆ ಸರ್, ಕರೆಂಟ್ ಉಚಿತ ಉಚಿತ ಅಂತ ಈ ಎಲ್ಲ ನಲ್ವತ್ತು ಕುಟುಂಬ ವಂಚಿತ ಆಗಿದ್ದಾರೆ.
ಇಲ್ಲ, ಅದಕ್ಕೆ ಯಾವುದೋ ಇದಕ್ಕೆ ಯಾವುದೋ ಇದ ದುಡ್ಡು ಕೊಡೋದು ಅಂತ ಸಂದರ್ಭ ಬರಂಗಿಲ್ಲ, ಏನಿಲ್ಲ. ಯಾಕೆ ಯಾರಿಗೆ ಜಮಾ ಮಾಡ್ಯಾರ, ಏನು ಮಾಡ್ಯಾರ ಅದ್ರ ಬಗ್ಗೆ ನಮಗೂ ಇದಿಲ್ಲ. ಯಾರಿಗೆ ಅವ್ರು ಹೇಳ್ತಾ ಇದಾರೆ ಅವ್ರು ಕರೆಸಿ ಏನೈತಿ ನಾವು ಅದಕ್ಕೆ ತನಿಖೆ ಮಾಡಿ ಅದು ನಿಮ್ಗೆ ಇದು ಮಾಡ್ತೀವಿ, ಸರಿ ಮಾಡ್ತೀವಿ.
ಈಗ ಜ ಈಗ ಸಾರ್ವಜನಿಕರಿಗೆ ಏನು ಹೇಳ್ತೀವಿ, ಹೇಳಕ್ಕೆ ಇಚ್ಛೆ ಪಡ್ತೀರಿ?
ಇಲ್ಲ, ಸಾರ್ವಜನಿಕರು ಇದಾರ.
ಕರೆಂಟ್
ಅದಕ್ಕಾಗಿ ನಾವು ಈಗ ಫಸ್ಟ್ ಏನಾಗಿದೆ, ಸಪ್ಲೈ ಬಗ್ಗೆ ಟ್ರಾನ್ಸ್ಫಾರ್ಮರ್ ಅದು ಸರಿ ಇದೆ, ಉಗಿದ ಲೈನ್ನಲ್ಲಿ ಏನು ಪ್ರಾಬ್ಲಮ್ ಇದೆ, ಎಲ್ ಟಿ ಲೈನ್ನಲ್ಲಿ ಏನು ಪ್ರಾಬ್ಲಮ್ ಇದೆ, ಇಂಡಿವಿಜುವಲ್ ಮೋಟರ್ನಲ್ಲಿ ಪ್ರಾಬ್ಲಮ್ ಇದೆ, ಎಲ್ಲ ಒನ್ ಬೈ ಒನ್ ಎಲ್ಲ ಚೆಕ್ ಮಾಡ್ಕೋಬೇಕಾಗ್ತೈತಿ. ಎಲ್ಲ ಮಾಡಿ ಎಲ್ಲ ಯಾವ ಫಾಲ್ಟ್ ಇದೆ ಅದು ಓಪನ್ ಮಾಡಿಸಿ ಉಳಿದಿದ್ದೆಲ್ಲ ಅವ್ರಿಗೆ ಸಪ್ಲೈ ಸರಿ ಮಾಡಿಸ್ಕೊಡ್ತೀವಿ.
ಫೇಲ್ ಆಗಿತ್ತು, ಟಿ ಸಿ ರಿಪ್ಲೇಸ್ ಮಾಡಿದ್ದೀವಿ ರೀ ನಿನ್ನೆ. ಈಗ ಮತ್ತು ಅದು ಚೆಕ್ ಮಾಡೋಕ್ಕೂ ಬಂದೇವೆ, ಅದು ಏನೈತಿ ಅದಕ್ಕೆ ಸರಿಪಡಿಸಿ ಚಾಲೂ ಮಾಡಿಸಿ ಇದು ಮಾಡ್ತೀವಿ.
ಸರ್, ಇಪ್ಪ ಇಪ್ಪತ್ತೇಳು ತಾರೀಕಿಂದ ಕರೆಂಟ್ ಇಲ್ಲ ಅಂತ.
ಈಗ ಎರಡನೇ ಸಲ ಫೇಲ್ ಆಗಿದ್ದು. ಇವ್ರು ಹೇಳೋದು ಇಪ್ಪತ್ತೇಳು, ನಾವು ತ್ರೀ ಪೇಸ್ ಬಂದಿತ್ತು, ಸಿಂಗಲ್ ಚಾಲೂ ಇತ್ತು ರೀ. ಈಗ ಇವ್ರು ಹೇಳಿದ ನಂತರ ನಮಗೂ ಗೊತ್ತಾಗಿದೆ. ಈಗ ನಾ ಚೆಕ್ ಮಾಡಿ ಏನಾಯ್ತು ಸರಿಪಡಿಸ್ತೀನಿ.
ಅವರು ಕರೆಂಟ್ ಇಲ್ಲಿದ್ದಕ್ಕೆ ನೀರು ಕೂಡ ಅವ್ರಿಗೆ ಕುಡಿಯೋಕ್ಕಿಲ್ಲ, ಏನೂ ಇಲ್ಲ. ಅದ್ರ ಬೇಜವಾಬ್ದಾರಿ ತೋರ ಅದನ್ನು ಗಂಭೀರವಾಗಿ ಆರೋಪ ಮಾಡತ್ತಾರ.
ಹಾಂ ಹಾಂ
ಮತ್ತು ಅದು ಇಲ್ಲದೆ ರೊಕ್ಕದ ಕೂಡ ನೀವು ತಗೊಂಡ್ರನ್ನ ಅವ್ರು ಎರಡು ನೂರು ರೂಪಾಯಿ ಕೊಡ್ರಿ, ನಾವು ಕೆಲಸ ಮಾಡ್ಕೊಡ್ತೇವೆ ಅಂತ ಹೇಳಿದಾರೆ.
ಇಲ್ಲ ಇಲ್ಲ, ರೊಕ್ಕ ಯಾರ ಕಡೆನೂ ಒಂದು ರೂಪಾಯಿ ಇಲ್ಲ ಇಲ್ಲ, ಯಾರ ಕಡೆನೂ ಒಂದು ರೂಪಾಯಿ ಕೇಳಿಲ್ಲ.
ಈಗ ಅವರು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಹಂಗಾರ.
ಹೌದು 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 ಹೌದು.
ಹಾಂ, ಅವ್ರು ಆಫೀಸರ್ ಕೊಡ್ಬೇಕಂತ ಅವ್ರು ಯಾರು
ಯಾರು ಯಾರ ಕಡೆ ಕೊಟ್ಟಾರ ಕರೆಸ್ರಲ್ಲ ಅವ್ರಿಗೆ. ಯಾರು ಅದ ಯಾರ ಕಡೆ ಕೊಟ್ಟಿದಾರ ಅವ್ರಿಗೆ ಕರೆಸ್ರಿ.
ಅನಿಲ್ ಗುರು ಅನ್ನೋರು ಕಲೆಕ್ಟ್ ಮಾಡ್ಕೊಂಡು ಆಫೀಸರ್ ಕೊಡ್ಬೇಕನ್ನೋದನ್ನ
ಅದ ಅದ ನಮ್ಮ ಕಡೆ ಯಾರು ಅನಿಲ್ ಗುರು ನಮ್ಮ ಡಿಪಾರ್ಟ್ಮೆಂಟ್ ಮನುಷ್ಯರ ಅಲ್ಲ, ನಮ್ಮ ಸಿಬ್ಬಂದಿನೂ ಅಲ್ಲ ಅಲ್ಲ ಅವ.
ನಲ್ವತ್ತು ನಲ್ವತ್ತು ಕುಟ್ ನಲ್ವತ್ತು ಕುಟುಂಬದವ್ರ ಕಡೆಯಿಂದ ನೀವು ಹಣ ವಸೂಲಿ ಮಾಡಿದಾರೆ ನಿಮ್ಮ ಹೆಸರ ಮೇಲೆ ಅಂತಾರೆ.
ಇಲ್ಲ ಇಲ್ಲ ಇಲ್ಲ, ಅವ್ರಿಗೆ ಇಲ್ಲ ಇಲ್ಲ, ಅವ್ರ ಸುಳ್ಳು ಹೇಳ್ತಾರದು. ಅವ್ರು ಕೊಟ್ಟಿರು ಹೌದು, ಖರೆ ಯಾರ ಕಡೆ ಕೊಟ್ಟಿದಾರೋ ಏನು ಕೊಟ್ಟಿದಾರ ನಮ್ಗೆ ಅದ್ರ ಬಗ್ಗೆ ಈಗ ಗೊತ್ತಿಲ್ಲ.
ಈಗ ಸರ್, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳ್ತಿದಾರ.
ಹೌದು ಹೌದು.
ಬಟ್ ಅನಿಲ್ ಗುರವ್ ಅಂತ ಅನ್ನೋ ವ್ಯಕ್ತಿ ಒಬ್ಬ ನಿಮ್ಮ ಹೆಸರ ಮ್ಯಾಗ ಹಣ ಈಗ ಇದನ್ನ ಮಾಡಿದಾರೆ, ವಸೂಲಿ ಮಾಡಿದಾನ, ಅವ್ರ ಮ್ಯಾಗ ಏನು ಕಾನೂನು ಕ್ರಮ ತಗೋತಾರೆ ನೀವು?
ಈಗ ನೋಡೋಣಲ್ಲ, ಮೊದಲು ಇದು ಟಿ ಸಿ ಚಾಲೂ ಮಾಡೋಣ. ಅನಿಲ್ ಗುರು ಯಾರು ಅದನ್ನ ಇಲ್ಲಿ ಕರೆಸ್ತೇನೆ ಈಗ ಅವನಿಗೆ, ಈಗ ಅವನಿಗೆ ಅವ್ರ ಕಡೆಯಿಂದ ಕರೆಸ್ತೇನೆ.
ಯಾಕಂದ್ರೆ ಯಾಕೆಂದ್ರೆ ಸರ್ಕಾರಿ ನಿಮ್ಮ ಇದಕ್ಕೆ
ಇಲ್ಲ, ನಿಮ್ಮ ಹೆಸ್ರು ಕೆಡ್ತೈತಿ.
ಅದ ಅದ ಅವ್ರಿಗೆ ಕರೆಸ್ತೀನಿ.
ಅಧಿಕ
ಹಂಗೆ ಏನಾದರೂ ಇದು ಮಾಡಿದ್ರೆ ಅವ್ನ ಮ್ಯಾಗ ಕಂಪ್ಲೇಂಟ್ ಒಂದು ಕೊಡ್ತೀನಿ ಮತ್ತೆ.
ಹಾಂ, ಬರೋಬ್ಬರಿ.
ಹಾಂ, ಅವ್ರ ಮ್ಯಾಗ ಒಂದು ಕಂಪ್ಲೇಂಟ್ ಕೊಟ್ಟು ಇದು ಮಾಡೋನು.
ಈಗ ಅವ್ರ ಜನರಿಗೆ ಏನು ಹೇಳ್ತೀರಿ ಸರ್?
ಮತ್ತು ಸುಮ್ಮ ಸುಮ್ಮ ಕನ್ಸ್ಯೂಮರ್ ಕಡೆಯಿಂದ ರೊಕ್ಕ ಎಬ್ಬಿಸಿ ನಮ್ಮ ಡಿಪಾರ್ಟ್ಮೆಂಟ್ ಹೆಸರು ಕೆಡಿಸ್ತಾ ಇದ್ದಾನಲ್ಲ.
ಈಗ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ ಅವ್ರಿಗೆ? ಈಗ ಕರೆಂಟ್ ಇಲ್ಲ, ನೀರಿನ ಸಮಸ್ಯೆ ಐತಿ, ಎಲ್ಲ ಐತಿ.
ಈಗ ಅದೇ ಈಗ ನಾ ಚಾಲೂ ಮಾಡಿಸ್ತೇನೆ, ಅದು ಚಾಲೂ ಮಾಡಿಸ್ತೇನೆ, ಲೈನ್ ಚಾಲೂ ಮಾಡಿಸ್ತೇನೆ, ಚೆಕ್ ಮಾಡೋಕೆ ಬಂದು ಈಗ ಚಾಲೂ ಮಾಡಿಸ್ತೇನೆ.
ಹಾಂ, ಯಾವಾಗ ಈಗ ಚಾಲೂ ಮಾಡ್ತೀರಾ?
ಹ್ಞೂ, ಈಗ ಅದಾರ ಸಿಬ್ಬಂದಿನ ಅದಾರ,
ನಿಮ್ಮ ಹೆಸರು ಸರ? ನಿಮ್ಮ ಹೆಸ್ರು
ತಮ್ಮ ಹೆಸರು?
ಜಾವೇದ್ ಅಂತ,
ಡಿಸೆಕ್ಷನ್ ಡಿಸಿಗ್ನೇಷನ್
ಏನು ಏನು ಡೆಸಿಗ್ನೇಷನ್?
ನಾ ಜೂನಿಯರ್ ಇಂಜಿನಿಯರ್ ಅಂತ ಹೇಳಿ.
ಇದನ್ನೇ ಓಕೆ.
ಇವತ್ತಿನ ದಿವಸ ಮುಂಜಾನೆ ಏನು ನಮ್ಮ ಖಾನಾಪುರ ತಾಲೂಕಿನ ಒಂದು ಖಾನಾಪುರ ಒಂದು ಸಿಟಿ ಪಟ್ಟಣ ಒಂದು ಬಾಜುಕ್ ಒಂದು ಎರಡು ಕಿಲೋಮೀಟ್ರ್ ಇದು, ಅರ್ಧ ಕಿಲೋಮೀಟ್ರ್ ಯಾವ್ದು ರೀ ಇದು ಏರಿಯಾ?
ಅರ್ಧ ಕಿಲೋಮೀಟ್ರ್ ರೀ, ಎರಡು ಕಿಲೋಮೀಟ್ರ್ ಇಲ್ಲಿ.
ಹಾಂ, ಗಡವೀರ್ ನಗರ್ ಅಂತೇಳಿ.
ಗಡ್ವೀರ್ ನಗರ್, ಗಡ್ವೀರ್ ನಗರ್.
ಈ ತಾಯಂದಿರು ಕಳೆದ ಒಂದು ದೀಡ್ ತಿಂಗಳಿಂದ ನಮ್ಮ ಹೋರಾಟ ಇದ್ದಾಗ ತ ಅಲ್ಲಿ ಎಸ್ಕಾಮ್ ಆಫೀಸಿಗೆ ಬಂದಿದ್ದರು. ಬಂದಾಗ ಅವಾಗ ನಮ್ಮ ಹೋರಾಟ ನೋಡಿ ಅಲ್ಲೇ ಕೂತ್ಕೊಂಡು ಅವತ್ತು ನಾವು ಒಂದು ಅಧಿಕಾರಿ ನಮ್ಮ ರೈತರ ಎಲ್ಲ ಸೇರಿ ಅಧಿಕಾರಿಗಳ ಗಮನಕ್ಕೆ ತಂದಾಗ ಒಂದು ಹದಿನೈದು ದಿನ ಪೂ ಒಂದು ಕಂಟಿನ್ಯೂ ಒಂದು ವಿದ್ಯುತ್ ಕೊಡುವಂಥ ಕೆಲಸ ಆಗಿತ್ತು. ಈ ಕಳೆದ ಒಂದು ವಾರ ಹದಿನೈದು ದಿವಸ ನಂತರ ಅವ್ರಿಗೆ ವಿದ್ಯಾಭ್ಯಾಸ ಸಹಿತ ಅಲ್ಲಿ ಬೇರೆ ಕಡೆ ಮೊಬೈಲ್ ಚಾರ್ಜ್ ಇಡೋದು, ಬೇರೆ ಕಡೆ ಹೋಗಿ ಅಭ್ಯಾಸ ಮಾಡುವಂಥ ಕೆಲಸ ಇಲ್ಲಿ ಸ್ಥಳೀಕರು ಎಲ್ಲರೂ ಮಾಡಾಕತ್ತಾರ. ಆಮೇಲೆ ಮನೆಯೊಳಗೆ ಕುಡಿಯೋಕ್ಕೂ ನೀರಿಲ್ಲ. ಇವತ್ತು ನಾವು ಮೇಲಧಿಕಾರಿಗೆ ಬೆಳಗಾವಿಗೆ ಮಾತಾಡಿದಾಗ ತಕ್ಷಣ ಇಲ್ಲಿ ಎ ಡಬಲ್ ಅವ್ರಿಗೆ ಖಾನಾಪುರಿಗೆ ಅವ್ರು ಮಾತಾಡಿ ಇಲ್ಲಿ ಕಳಿಸ್ಕೊಟ್ರು. ಸೆಕ್ಷನ್ ಆಫೀಸರು ಎಲ್ಲ ಬಂದರು. ಆದರೆ ಇವರು ಕಳೆದ ಆರು ತಿಂಗಳಿಂದ ನಿರಂತರ ಜ್ಯೋತಿ ಸಂಬಂಧ ಹನ್ನೆರಡು ಹನ್ನೆರಡುವರೆ ಸಾವಿರ ರೂಪಾಯಿ ತುಂಬಿದವ್ರು ಅದಾರ. ಅದ್ರಾಗ ಒಂದು ಎರಡು ಕುಟುಂಬದವ್ರು ಅಷ್ಟೇ ತುಂಬಿಲ್ಲ. ಆದರೆ ಈಗ ಅವ್ರು ಮಾಡಬೇಕಾಗಿತ್ತು. ಎರಡು ಕುಟುಂಬ ಅಂದ್ರೆ ಏನು ಅದೇನು ಇಲ್ಲ, ಅವ್ರು ತುಂಬ್ತಿದ್ರು, ಮಾಡಿದ ತಕ್ಷಣ ತುಂಬ್ತಿದ್ರು, ಮಾಡಬೇಕಾಗಿತ್ತು, ಅದನ್ನೂ ಮಾಡಿಲ್ಲ. ಖರೆ ಏನ ಇವ್ರಿಗೆ ಬೋರ್ವೆಲ್ ಒಂದು ಲೈನ್ ಏನು ಬರ್ತೈತಲ್ಲ ಆ ಪ್ರಕಾರ ಸಿಂಗಲ್ ಪೇಸ್ ಲೈನ್ ಐತಿ. ಆದ್ರೆ ಬಿಸಿಲೊಳಗೆ ತ್ರಿಪೇಸ್ ತೆಗೆದು ತೆಗೆದ ತಕ್ಷಣನೇ ಸಿಂಗಲ್ ಪೇಸ್ ಕೊಡಂಗಿಲ್ಲ ಇವರು. ಯಾಕಂದ್ರೆ ರೈತರು ಭಾಳ ಪರದಾಡ್ತಾರೆ. ಆದ ಕಾರಣ ಇವತ್ತು ಅಧಿಕಾರಿಗಳಿಗೆ ನಾವು ಮೇಲಧಿಕಾರಿಗೂ ಏನು ಹೇಳಿದೆವು ಅಂದ್ರೆ, ಇವತ್ತು ಅಥವಾ ನಾಳೆ ಬೆಳಿಗ್ಗೆ ಲೈನ್ ಕೊಡಲೇಬೇಕು. ಅವ್ರು ಕೊಡಲಿಲ್ಲ ಅಂದ್ರೆ ಈ ಕುಟುಂಬದ ಬೆನ್ನಿಗೆ ಈ ನೇಗಿಲ ಯೋಗಿ ರಾಜ್ಯ ರೈತ ಸಂಘ ಏನೈತಲ್ಲ ಸದಾ ಅವ್ರಿಗೆ ನ್ಯಾಯ ಸಿಗೋ ಮಟ್ಟ ಇಡೀ ನಮ್ಮ ಪದಾಧಿಕಾರಿ ಇರ್ಬೋದು, ಕಾರ್ಯಕರ್ತರು ಇರ್ಬೋದು, ಸದಾ ಬೆನ್ನಿಗಿರ್ತೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆದರೆ ಇಲ್ಲೊಬ್ಬ ವ್ಯಕ್ತಿ ಹೆಸರು ಹೇಳಿದರು, ಇಲ್ಲಿ ಎರಡೆರಡು ನೂರು ರೂಪಾಯಿ ಟಿ ಸಿ ಸಂಬಂಧ ಅಂತ ಇಸ್ಕೊಂಡು ಹೋಗಿದ್ದಾನೆ. ಅದು ಆಫೀಸರ್ ಕೇಳಿದ್ರೆ ಆಫೀಸರ್ ನಮ್ಗೆ ಗಮನಕ್ಕಿಲ್ಲ, ಅವ್ ಯಾರು ನಮಗೆ ಗೊತ್ತಿಲ್ಲ ಅನ್ನುವಂಥ.
ಇಪ್ಪತ್ತೇಳನೇ ತಾರೀಕಿನಿಂದ ನಮ್ಮ ಕಡೆ ಲೈಟೇ ಇಲ್ರಿ ಒಟ್ಟ. ಒಂದು ನಡಕ್ ಒಂದು ನಾಲ್ಕು ದಿವ್ಸ ಬಂದಿತ್ತು ರೀ, ನಾಲ್ಕು ಗಂಟೆಯಿಂದ ಹನ್ನೊಂದು ಗಂಟೆ ಮಟ್ಟ. ಮತ್ತು ಈಗ ಅಂತೂ ರವಿವಾರದಿಂದ ಅಂತೂ ಲೈಟ ಇಲ್ಲ ಇಲ್ರಿ ನಮ್ಮ ಕಡೆ.
ಇಲ್ಲಿ ಕೆ ಬಿ ಅವ್ರು ಏನಂತಾರೆ?
ಕೆ ಬಿ ಅವ್ರೇನು ನಾವು ಟಿ ಸಿ ತಂದೇವ್ರಿ, ಹಾಕೇವ್ರಿ, ಹಾಕ್ತೇವ್ರಿ, ಮತ್ತು ಚಾರ್ಜಿಂಗ್ ಮಾಡತ್ತೇವ್ರಿ.
ಇಲ್ಲ
ಬರೇ ಫೋನ್ ಹಚ್ಚಿದ ಕೂಡಲೇ ಇದ ಒಂದು ಮಾತು ಇರ್ತೈತ್ರಿ ಅವ್ರದ್ದು, ಮತ್ತೊಂದು ಏನು ಇಲ್ಲ ಇಲ್ಲ.
ಹ್ಞೂ
ಇವತ್ತು ಬೆಳಿಗ್ಗೆ ನೋಡ್ರಿ, ಈಗ ಲೈಟ ಎಲ್ಲ ಫ್ಯೂಸ್ ತಗೊಂಡು ಹೋಗಿದ್ರು ಅವ್ರು ನಿನ್ನೆ. ಇವತ್ತು ಇನ್ನೂ ಏನು ಹಾಕಿಲ್ಲ ಖರೆ, ಲೈಟ್ ಅಂತೂ ಇಲ್ಲ ಇಲ್ರಿ ನಮ್ಮ ಕಡೆ.
ಶಾಸಕರು ಏನಂತಾರೆ?
ನೀರಂತೂ ಇಲ್ಲ ಇಲ್ರಿ ನಮ್ಮ ಕಡೆ. ನೀರೀಗ ರವಿವಾರದಿಂದ ನೋಡ್ರಿ ಒಟ್ಟು ಲೈಟ್ ಇಲ್ಲ, ನೀರು ಇಲ್ಲ. ನಾವು ಒಟ್ಟು ಹಿಂಗೆ ಅದೇವ್ರಿ, ಅಲ್ಲಿಂದ ಖಾನಾಪುರದಿಂದ ಕುಡಿಯಾಕ ನೀರು ತರಾತೀವಿ.
ಹ್ಞೂ ಈಗ ಅಧಿಕಾರಿಗಳು ಗಮನ ತಗೊಂಡ್ ತೊಗೊಂಬಂದ್ರಿ ಎ ಡಬ್ಲ್ಯೂ ಕಡೆ?
ಹಾಂ, ಅದೇ ದಿನ ಫೋನ್ ಹಚ್ಚ ಹಚ್ತೇವ್ರಿ, ನಾವೇನು ಅವ್ರ ಕಡೆ ಹೋಗಿದ್ದಿಲ್ಲ, ಫೋನ್ ಅಷ್ಟು ಹಚ್ಚಾತೇವ್ರಿ. ಇವತ್ತು ಮೊದ್ಲು ಒಂದು ಟೈಮ್ ಹೋಗಿದ್ರು, ಎರಡು ತಿಂಗಳು ಹಿಂದೆ ಒಂದ್ಸಲ ಹೋಗಿದ್ದು ರೀ.
ಒನ್ ಟೈಮ್ ಹೋಗಿದ್ದು ಅಂತ ಹೇಳ್ರಿ.
ಅವಾಗ ಒಂದು ತಿಂಗಳ ಮಟ್ಟ ಚಲೋ ಕೊಟ್ಟಿದ್ರು ಅವ್ರ ಲೈಟ್. ಈಗಂತೂ ಇಲ್ಲ ಇಲ್ಲ ನೋಡ್ರಿ ಅವ್ರು ಒಟ್ಟ.
ಶಾ ಈಗ ಶಾಸಕರ ಕಡೆ ಏನು ಹೋಗಿದ್ರಿ?
ಈಗ ಹೋಗಿದ್ರಲ್ಲ,
ಶಾಸಕರು ಏನಂದ್ರು?
ಏನು ಹಾಕ್ತೇವ್ರಿ ಮಾಡ್ತೇವ್ರಿ ಅಂತ ಹೇಳ್ತಾರ, ಏನು ಇಲ್ಲ ಇಲ್ರಲ್ಲ. ಮತ್ತು ಮಾಡೋದಂತೂ ಏನು ಇಲ್ಲ ಇಲ್ರಿ, ಒಟ್ಟು ಹೇಳೋದಷ್ಟ ಆಗೈತ್ರಿ ಅವ್ರ ಕೆಲಸ.
ಈಗ ಯಾವಾಗ ಹೋಗಿ
ಇವತ್ತೇನಾಗೈತೆ ಹೇಳ್ರಿ, ಇವತ್ತಿಂದ ಹೇಳ್ರಿ ಏನೇನಾಗೈತೆ,
ಇವತ್ತು ಬೆಳಿಗ್ಗೆ ನೋಡ್ರಿ, ನಾವು ಲೈಟ್ ಹಾಕ್ತೀರಿ ಅಂತ ಕೇಳಿದ್ರ ಹಾಕ್ತೇವೆ ತಗೋರಿ, ಚೆಕ್ ಮಾಡತ್ತೇವೆ ಅಂತ ಹೇಳಿದ್ರು. ಏನು ಇಲ್ಲ ಇಲ್ಲ ಚೆಕ್ ಮಾಡತ್ತೇವೆ ಅಂತ ಹೇಳಿ ಮತ್ತೆ ಬಂದ ಇಲ್ಲ, ಇವತ್ತನ್ನು ಬರಂಗಿಲ್ಲ, ಫಾಲ್ಟ್ ಸಿಕ್ಕೇನೆ ಇಲ್ಲ ಅಂತ ಹೇಳಿ ಹೋಗ್ಬಿಡ್ರಿ ಅವ್ರು.
ಮುಂದೆ ಏನು ಮಾಡ್ರಿ ನೀವು?
ಮುಂದೆ ನಾವು ಇವ್ರ ಅಧ್ಯಕ್ಷ ಅವ್ರನ್ನ ಕರೆದೇವ್ರಿ, ಪಾಟೀಲ್ ಇವ್ರನ್ನ.
ಯಾರು ರೀ?
ಲೈನ್ ಮೇಡಮ್ ಮತ್ತು ಅವ್ರ ಟಿ ಸಿ ಹೊಸ ತಂದು ಹಾಕ್ತೇವಂತಂದ್ರ ಅಂತೇಳಿ ಎರಡು ನೂರು ರೂಪಾಯಿ ಕೊಡಂದ್ರ ಅದನ್ನ ನಾವು ಶನಿವಾರ ಜಮಾ ನಮ್ಮ ಇಲ್ಲಿ ಗಂಡು ಮಕ್ಳು ಬಂದಿದ್ರು, ನಮ್ಮ ಗಂಡು ಮಕ್ಳ ಕಡೆ ಕೊಟ್ಟಿದ್ದೇವ್ರಿ.
ಯಾರು ಕೇಳಿರಿ? ಅಲ್ಲ, ಕೇಳಿರಿ ಯಾರು ರೊಕ್ಕ?
ಕೇಳಿರಿ ಯಾರು?
ಅವ್ರು ನಮ್ಮ ಗಂಡು ಮಕ್ಳನ್ನ ಕೇಳಿದ್ರು ಅವ್ರ.
ಇಲ್ಲ ಇಲ್ಲ, ರೊಕ್ಕ ಯಾರು ಕೇಳಿ ಯಾರು ಕೇಳಿದ್ರು?
ಅವ್ರ ನಮ್ಮ ಗಂಡು ಮಕ್ಳರೇ ತಳಗಿನ ಅವ್ರ ಕಡೆ ಕೇಳಿ.
ಅವ್ರ ಆಫೀಸರ್ಗೆ ಬೇಕಿತ್ತ,
ಇಲ್ಲ, ರೊಕ್ಕ ಆಫೀಸರ್ ಆಫೀಸರ್ ಯಾರು?
ಆಫೀಸರ್ ಏನೋ ಗೊತ್ತಿಲ್ರಿ ನಮ್ಗೆ, ಯಾರು ಕೇಳಿದಂಗೆ ಗೊತ್ತಿಲ್ಲ ಗೊತ್ತಿಲ್ಲ.
ನಮ್ ಆಫೀಸರ್ ಗೊತ್ತಿಲ್ಲ. ಅವ್ರೇನ್ ಹೇಳಿದ್ರ, ಎರಡ್ ಸಾವಿರ ಆಫೀಸರ್ಗೆ ಬೇಕಾ, ಲೈನ್ ಮ್ಯಾನ್ಗೆ ಒಂದ್ ಸಾವಿರ ಬೇಕಾ, ಅದಕ್ಕೋಸ್ಕರ ನೀವು ಪಟ್ಟಿ ತೆಗೆ ತೆಗೆದ್ಕೊಡ್ರಿ ಎರಡ್ ಎರಡ್ ನೂರ
ಏನು ಅವ್ರ ಹೆಸರು?
ಆಫೀಸ್
ಅವ್ರ ಹೆಸರು ಏನ್ ಗೊತ್ತಿಲ್ಲ.
ರೊಕ್ಕ ಕೇಳಿದವ್ರು
ಆ ನಮ್ ಅನಿಲ್ ಅಂತ ಅದಾನ ಅಣ್ಣ ಅದಾನಿಲ್ಲ ನಮ್ಮ ನೇವ್.
ಅನಿಲ್ ಅನಿಲ್ ಗುರು ಅನಿಲ್
ಸಂಬಳ ತಗೊಂಡ್ ನೌಕರಿ ಮಾಡ್ಬೇಕ ಅವ್ರ.
ಈಗ ಎಷ್ಟು ಗಂಟೆ ಹೋಗೈತ್ರಿ ಇದು?
अहो, लाईटच नाही सर.
ಒಟ್ಟ ಇಲ್ಲ.
आणि जावेद सा- जावेद साहेब आहेत ना, ते राजकारण करायला, उद्या देतो, परवा येतो.
ಜನ ಹೇಳ್ತಾರ, ನಾ ಬಾಳ್ ಕಡೆ ನೋಡಿದೇನ್ರಿ.
ಜಾವೇದ್ ಸರ್
ತೆಗೆದ್ ಬಿಡ್ರಿ ಅವ್ರನ್ನ, ತೆಗೆದ್ ಹತ್ರ ಹಾಕ್ರತ್ತ. ಹೋಗ್ ಏನ್ ಮಾಡುದು ಅವ್ರನ್ನ?
नाही, किती दिवस मला लबाडी बोलतोय तो जावेद, आज करतो, उद्या करतो.
ಏ, ಇಲ್ಲಿ ಒಂದ.
ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಅಪ್ಡೇಟ್ಗಾಗಿ ನೋಡ್ತಾ ಇರಿ.